ಸ್ವಾಮಿ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಪ್ರಸನ್ನ ಕುಮಾರ್ ಎಂಬತಕ್ಕಂಥವರೊಂದು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ಏನಂದ್ರೆ, ಚೈತನ್ಯ ಶಕ್ತಿಯನ್ನ ಪಡಿತಕ್ಕಂಥದ್ದು ಹೇಗೆ, ಅದರ ಬಗ್ಗೆ ತಿಳಿಸ್ಕೊಡಿ ಅಂತ ಅವ್ರು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಷಯ ಇರಲಿದೆ. ಚೈತನ್ಯ ಅಂದ್ರೆ ಏನು ಎಂಬತಕ್ಕಂಥದ್ದನ್ನ ತಿಳಿತಕ್ಕಂಥದ್ದು ಅನಿವಾರ್ಯ. ಏಕೆಂದ್ರೆ ಚೈತನ್ಯ ಶಕ್ತಿಯನ್ನು ಪಡಿತಕ್ಕಂಥದ್ದು ಹೇಗೆ ಅಂದ್ರೆ, ದೇಹ, ಜೀವಾತ್ಮ ಮತ್ತು ಜೀವನ, ಇದು ಮೂರಕ್ಕೆ ಸಂಬಂಧಪಟ್ಟಂತೆ ಇರ್ತಕ್ಕಂಥದ್ದು. ಚೈತನ್ಯ ದೇಹಕ್ಕೆ ಸಂಬಂಧಪಟ್ಟಂತ ಎನರ್ಜಿ, ಜೀವಕ್ಕೆ ಸಂಬಂಧಪಟ್ಟಂತ ಎನರ್ಜಿ, ಹಾಗೆ ಜೀವನಕ್ಕೆ ಸಂಬಂಧಪಟ್ಟಂತ ಎನರ್ಜಿ. ಮೂರು ಆವರಣಗಳನ್ನು ಕೂಡ ಏಕ ಹೊದಿಕೆಯಾಗಿ, ಅಂದ್ರೆ ಒಂದೇ ಆವರಣದಂತೆ ಹೊಂದಿರತಕ್ಕಂತಹ ಅಂಶ ಅದು ಚೈತನ್ಯ ಶಕ್ತಿ. ಹಾಗಾದ್ರೆ ದೇಹಕ್ಕೆ ಬೇಕಾದಂತಹ ಜೀವ ಏನು ಜೀವಾತ್ಮ ಇದೆ, ಆ ಜೀವಾತ್ಮಕ್ಕೆ ಬೇಕಾದಂತಹ, ಜೀವನಕ್ಕೆ ಬೇಕಾದಂತಹ ಚೈತನ್ಯ ಶಕ್ತಿ ಯಾವುದು, ಹೇಗೆ ಅದನ್ನು ಹೆಚ್ಚಿಸಿಕೊಳ್ತಕ್ಕಂಥದ್ದು? ಅವಶ್ಯವಾಗಿ ದೇಹಕ್ಕೆ 100 ವರ್ಷ ಆಯಸ್ಸಾದಂತಹ ಪಕ್ಷದಲ್ಲೂ ಈ ಒಂದು ಮನುಷ್ಯ ದೇಹ ಎಂಬತಕ್ಕಂಥದ್ದೇನಿದೆ ಅದರ ಅವನತಿಗೆ ಹಲವಾರು ಕೂಡ ಕಾರಣಗಳಿರ್ತಾರೆ. ಅದರಲ್ಲಿ ಲಭ್ಯವಾಗ್ತಕ್ಕಂಥ ಶಕ್ತಿಯನ್ನ ಉಳಿಸ್ಕೊಳ್ತಕ್ಕಂಥದ್ದು ಕೂಡ ಕಷ್ಟ ಸಾಧ್ಯ ಇರುತ್ತೆ. ಹಾಗಿದ್ದಾಗ ಚೈತನ್ಯ ಶಕ್ತಿಯನ್ನ ಹೆಚ್ಚಿಸ್ಕೋಬೇಕು ಅಂದ್ರೆ ಅದಕ್ಕೆ ಚಿಕ್ಕದ್ರಲ್ಲಿದ್ದಂತಹ ಪಕ್ಷದಲ್ಲಿ ಕುಟುಂಬ ವರ್ಗವೂ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಆ ಕುಟುಂಬ ವರ್ಗದವರು ಮಾಡ್ತಕ್ಕಂತಹ ದೇಹದ ಪೋಷಣೆ ಮಾತ್ರ ಅಲ್ಲ, ಬದಲಿಗೆ ಬುದ್ಧಿಯ ಸಕಾರಾತ್ಮಕ ಪೋಷಣೆ. ಯಾವಾಗ ಮನುಷ್ಯನ ಸಕಾರಾತ್ಮಕ ಬುದ್ಧಿಯ ಪೋಷಣೆ ಎಂಬತಕ್ಕಂಥದ್ದು ಚಿಕ್ಕ ವಯಸ್ಸಿನಲ್ಲಿ ಲಭ್ಯವಾಗುತ್ತೆ, ಆ ಜೀವಾತ್ಮ ಎಂದಿಗೂ ದಾರಿ ತಪ್ಪೋದಿಲ್ಲ, ಯಾವತ್ತೂ ಕೂಡ ಅದನ್ನ ದಾರಿ ತಪ್ಪಿಸ್ಲಿಕ್ಕೆ ಆಗೋದಿಲ್ಲ. ಆಚರಣೆಗಳು ಅಂದ್ರೆ ಆಚಾರಗಳು ಯಾವತ್ತೂ ಕೂಡ ಅನಾಚಾರ ಆಗಲಿಕ್ಕೆ ಸಾಧ್ಯ ಇಲ್ಲ. ಯಾವಾಗ ಫೌಂಡೇಶನ್ ಎಂಬತಕ್ಕಂಥದ್ದು, ಮೂಲ ವೇದಿಕೆ ಎಂಬತಕ್ಕಂಥದ್ದು ಆ ಮನುಷ್ಯನನ್ನ ಸಜ್ಜುಗೊಳಿಸುತ್ತದೆ. ಅಂತಹ ಸಂದರ್ಭದಲ್ಲಿ ಆ ಸಜ್ಜುಗೊಂಡಂತಹ ಮಹಲ್, ಅರಮನೆ ಅಥವಾ ಆ ಒಂದು ಗೋಪುರ ಯಾವಾಗ ಯಥಾಪ್ರಕಾರವಾಗಿ ಯಾವೊಂದು ಸಿಮೆಂಟ್ ಇಟ್ಟಿಗೆಗಳಿಂದ, ಮರಳುಗಳಿಂದ ಇತ್ಯಾದಿ ಸುಣ್ಣ ಇತ್ಯಾದಿ ಅಂಶಗಳಿಂದ ಸೇರಿ ನಿರ್ಮಾಣವಾಗಲ್ಪಟ್ಟಿತ್ತೋ ಆ ಒಂದು ಶಕ್ತಿಯನ್ನ ಹೊಂದೇ ಇರುತ್ತೆ. ಗಾಳಿ, ಬೆಳಕು, ಸಮಯ, ಆಯಸ್ಸು ಇದರ ಅನುಸಾರವಾಗಿ ಅಲ್ಪ ಸ್ವಲ್ಪದ ಪರಿವರ್ತನೆ ಆಗಬಹುದು ನಮ್ಮ ಪೂರ್ವದ ದೇಗುಲಗಳಂತೆ. ಹಾಗೆ ಮನುಷ್ಯನಿಗೆ ಯಾವೊಂದು ಸಂದರ್ಭದಲ್ಲಿ ಅಂದ್ರೆ ಮಕ್ಕಳ ಚಿಕ್ಕ ವಯಸ್ಸಿನಲ್ಲಿ, ಎಳೆಯ ವಯಸ್ಸಿನಲ್ಲಿ ಅವರಿಗೆ ಕೊಡ್ತಕ್ಕಂತಹ ಒಳ್ಳೆಯ ಜ್ಞಾನ, ನಡತೆ, ಒಂದು ಶಕ್ತಿ ಎಂಬತಕ್ಕಂಥದ್ದೇನಿದೆ, ಜ್ಞಾನ, ಮಾರ್ಗೋಪಾಯಗಳು ಎಂಬತಕ್ಕಂಥದ್ದೇನಿದೆ, ಆ ಒಂದು ಪೋಷಣೆ, ಜ್ಞಾನದ ಸಕಾರಾತ್ಮಕ ಪೋಷಣೆ ಯಾರಿಗೆ ಲಭ್ಯವಾಗುತ್ತೆ ಆ ಮನುಷ್ಯ, ನಾನು ಮೊದಲು ಹೇಳದಂತೆ ದೇಹ, ಜೀವಾತ್ಮ ಹಾಗೆಯೇ ಈ ಜೀವನವನ್ನು ಕೂಡ ಸುಗಮಗೊಳಿಸಿಕೊಳ್ಳುತ್ತಾನೆ. ವೇದಿಕೆಯನ್ನು ನಿರ್ಮಾಣ ಮಾಡಿದ್ದಾರೆ. ನೀವು ಒಳ್ಳೆಯವ್ರನ್ನ ಎಲ್ಲಾದ್ರೂ ಬದಲಾಯಿಸಿ ಬೇಕಾದ್ರೆ ನೋಡೋಣ, ಒಳ್ಳೆಯವ್ರನ್ನ ಬದಲಾಯಿಸ್ಲಿಕ್ಕಾಗುತ್ತಾ ನೋಡೋಣ. ಯಾವುದಾದ್ರೂ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿ, ಕಷ್ಟದ ಸಂದರ್ಭದಲ್ಲಿ ಅನಿವಾರ್ಯತೆಯಿಂದ ಆ ದೇಹಕ್ಕೆ ಈಗ ಒಂದು ಒಳ್ಳೆ ಮನುಷ್ಯ ಇದ್ದಾನೆ, ಆ ಮನುಷ್ಯನ ಸುತ್ತ ಒಂದು ನಾಲ್ಕಾರು ಜನ ಸುತ್ತುವರಿತಾರೆ. ಆಗ ನಾವು ಹೇಳ್ದಂತೆಯೇ ಹೇಳ್ಬೇಕು. ನಾವೇನೇ ತಪ್ಪು ಮಾಡಿದ್ರು ಅದನ್ನೆಲ್ಲ ಮುಚ್ಚಿಡ್ಬೇಕು. ಇವ್ರಿಂತ ತಪ್ಪು ಮಾಡೇ ಇಲ್ಲ ಅಂತ ಹೇಳ್ಬೇಕು. ನೋಡೋ ಹೇಳ್ದೋದ್ರೆ ಸುಮ್ಮನೆ ಇರಲ್ಲ ಅಂತ ಎದುರಿಸ್ತಾರೆ. ಆ ಸಂದರ್ಭದಲ್ಲಿ ದೇಹದ ಸ್ಥಿತಿಗತಿ ಆಗಿರುತ್ತೆ, ಆ ಪರಿಸ್ಥಿತಿ ಹಾಗಿರುತ್ತೆ. ಆ ಮನುಷ್ಯ ಅಂತಹ ಇಕ್ಕಟ್ಟಿನಲ್ಲಿ ಇದನ್ನ ಸರಿ ಮಾಡ್ಬೋದು ಇಂದಲ್ಲ ನಾಳೆ. ಇವತ್ತು ನಾನು ಅವ್ರ ಪರವಾಗಿ ಒಂದು ಸುಳ್ಳನ್ನು ಹೇಳಿದ್ರು ಕೂಡ ಇದನ್ನ ಇಂದಲ್ಲ ನಾಳೆ ಸರಿ ಮಾಡ್ಬೋದು ಅನ್ನೋ ಮನಸ್ಥಿತಿ ಉಳ್ಳಂತಹ ಆ ಒಂದು ವಿವೇಚನೆಯಿಂದ ಆ ಸಂದರ್ಭಕ್ಕೆ ಅವರ ಪರವಾಗಿ ಹೇಳ್ಬರ್ಬೋದು, ಅವರಿಗೆ ಅವರು ಹೇಳಿದಂಥ ಮಾತನ್ನ ಹೇಳ್ಬರ್ಬೋದು. ಆದ್ರೆ ಆ ಮನುಷ್ಯ ಹೇಳಿ ಬಂದ ನಂತರ ಆ ಮನುಷ್ಯನ ಹೆಜ್ಜೆಗಳು ಕೂಡ ಆ ಏನಪ್ಪ ನೀನ್ ಮಾಡ್ಬಿಟ್ಟೆ ಇಂಥ ಸಂದರ್ಭದಲ್ಲಿ ಅಂತ ಹೆಜ್ಜೆಗಳ ಒಂದೊಂದು ಶಬ್ದವೂ ಆ ಮನುಷ್ಯನನ್ನ ಕೇಳುತ್ತೆ. ಮನಸ್ಸು ನಡೀತಕ್ಕಂಥ ಸಂದರ್ಭದಲ್ಲಿ ಏನಪ್ಪ 5 ಜನ ತೂಕದವ್ರು ಬಂದ್ರು ಅಂತ ಹೇಳ್ಬಿಟ್ಟು ಮನಸ್ಸನ್ನೇ ಬದಲಾಯಿಸ್ಬಿಟ್ಟಿಯಾ ಅಂತ ಹೇಳ್ಬಿಟ್ಟು 10 ಪ್ರಶ್ನೆಗಳು ಬರುತ್ತೆ. ಆ ಮನುಷ್ಯ ಕೂತ್ಕೊಂಡು ಊಟ ತಿಂಡಿ ತಿಂತಕ್ಕಂಥ ಸಂದರ್ಭದಲ್ಲಿ ಏನಪ್ಪ ನೀನು ಹೊಟ್ಟೆ ಬಟ್ಟೆ ಸಾಕೋದಕ್ಕೋಸ್ಕರ ನ್ಯಾಯ ಧರ್ಮ ಅನ್ನೋದನ್ನೇ ಮರ್ತ್ಬಿಟ್ಟ ಅಂತ ಪ್ರಶ್ನೆಗಳು ಬರ್ತಾ. ನಂತರದಲ್ಲಿ ನಿದ್ದೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆಹಾ ನಿನ್ನ ಸುಖಕ್ಕೋಸ್ಕರ ಎಂಥ ಒಂದು ಅಧರ್ಮದ ಕೆಲಸ ಮಾಡ್ಬಿಟ್ಟೆ, ಎಂಥವರ ಪರವಾಗಿ ನೀನು ಮಾತನ್ನ ಹೇಳ್ಬಿಟ್ಟೆ ಅಂತ ನಿದ್ದೆ ಸಂದರ್ಭದಲ್ಲೂ ಕೂಡ ಬರ್ತಾ. ಒಳ್ಳೆಯವರಿಗೆ ಹಾಗೆ, ಅದು ಒಳ್ಳೆಯವರಿಗೆ ಗಾಯದ ರೂಪವಾಗಿ, ವೇದನೆಯ ರೂಪವಾಗಿ ಆ ಮನುಷ್ಯನಿಗೆ ಬಾಧೆ ಕೊಡುತ್ತೆ. ಕಾರಣ ಯಾಕಂದ್ರೆ ಅವರ ಫೌಂಡೇಶನ್, ಅವರಿಗೆ ಕೊಟ್ಟಿರ್ತಕ್ಕಂತಹ ಕುಟುಂಬ ವರ್ಗದ ಜ್ಞಾನ, ಕುಟುಂಬ ವರ್ಗದ ಒಳ್ಳೆ ಮಾತುಗಳು, ಕುಟುಂಬ ವರ್ಗದ ಒಳ್ಳೆ ಆಚರಣೆಗಳು ಆ ಮನುಷ್ಯನನ್ನ ಆ ಸಕಾರಾತ್ಮಕ ಸ್ಥಿತಿಯಿಂದ ಹೊರತು ಬಂದು ನಡೆಯಲು ಆಗೋದೇ ಇಲ್ಲ. ಯಾರು ಯಾವ ರೀತಿಯಾಗಿ ಸಕಾರಾತ್ಮಕವಾಗಿ ಒಳ್ಳೆತನದಿಂದ ನಡೀತಾರೆ, ಒಂದು 15 ವರ್ಷ, 20 ವರ್ಷ, 25 ವರ್ಷದವರೆಗೂ ಕೂಡ ಹುಟ್ಟಿನಿಂದ ಹಿಡಿದು ಆ ರೀತಿಯಾಗಿ ನಡೀತಾರೆ ಅಂತಂದ್ರೆ ಅವರಲ್ಲಿ ಆ ಗುಣಲಕ್ಷಣಗಳು ಸಕಾರಾತ್ಮಕವಾಗಿ ಬೆಳೆದ್ ಬಿಟ್ಟಿದ್ದಾವಂತ. ನಂತರದಲ್ಲಿ ಯಾವುದೇ ಒಂದು ವಯಸ್ಸಿನ ನಂತರದಲ್ಲಿ, ಒಂದು 20 ವರ್ಷದ ನಂತರದಲ್ಲಿ ಆ ಮನುಷ್ಯನ ಯಾವ್ದಾದ್ರೂ ಬದಲಾವಣೆ ಆಗತ್ತೆ ಅಂತ ಇಟ್ಕೊಳ್ಳಿ. ಆ ಬದಲಾವಣೆ ಹಾನಿಕಾರಕವಾಗಿ ಆಗ್ತದೆ. ನಿಮ್ಮ ಸುತ್ತಮುತ್ತ ಯಾರನ್ನಾದ್ರೂ ಬೇಕಾದ್ರೂ ನೀವು ಪರೀಕ್ಷಿಸಿ, ವೀಕ್ಷಿಸಿ, ಅವರ ನಡೆನುಡಿಯಲ್ಲಿಲ್ಲದಂತಹ ನಡೆನುಡಿ ಅವರಲ್ಲಿ ಏನಾದ್ರೂ ಪರಿವರ್ತನೆ ಆಗಿದ್ರೆ ಅಂದ್ರೆ ಅವರ 100% ಅವ್ರ ಮೇಲೆ ತಾಂತ್ರಿಕ ಕ್ರಿಯೆ, ವಶೀಕರಣದ ಕ್ರಿಯೆ ಎಂಬತಕ್ಕಂಥದ್ದಾಗಿರುತ್ತೆ. ಏಕೆಂದ್ರೆ ಅವ್ರು ಕೊಟ್ಟಂತ ಫೌಂಡೇಶನ್ ಈ ಜೀವಾತ್ಮ ಎಷ್ಟು ಮಟ್ಟಿಗೆ ಒಂದು ಅಕ್ಷರಗಳನ್ನ ಮನಸ್ಸಿನಲ್ಲಿ ಆಸು ಹೊಕ್ಕಾಗಿ ಇಟ್ಕೊಳ್ಳುತ್ತೆ. ಅವ್ರು ಹೇಳ್ದಂಥ ವಿಚಾರಧಾರೆಗಳನ್ನ ಹೇಗೆ ಮಿದುಳಿನಾದ್ಯಂತ ನರಮಂಡಲಗಳಲ್ಲೆಲ್ಲ ಈ ಒಂದು ಶಿಲೆಯಲ್ಲಿ, ಆ ಶಿಲ್ಪಕಲೆಯಲ್ಲಿ ಒಂದು ಅಚ್ಚನ್ನ ಏನು ಕೆತ್ತಿರ್ತಾರೆ ರಾಜರು, ಆ ಒಂದು ಶಿಲಾ ವೇದಿಕೆ ಎಂಬತಕ್ಕಂಥದ್ದು ಏನಿರುತ್ತೆ ಅದರಲ್ಲಿ ಕೆತ್ತಿರ್ತಾರೆ ಶಿಲೆಗಳಲ್ಲಿ ಇಂಥದ್ದೇ ವಿಷಯ ಈ ರೀತಿಯಾಗಿ ಆ ರೀತಿಯಾಗಿ ಸ್ಕೆಚ್ ಆಗಿರ್ತಾರೆ ನರಮಂಡಲದಲ್ಲಿ. ಅದನ್ನು ವಿಪರೀತವಾಗಿ ತಿರುಗಿಸ್ಬೇಕು ಅಂದ್ರೆ ಆ ಮನುಷ್ಯನನ್ನ ವಶೀಕರಣಕ್ಕೆ ತಗೊಂಡು ಬೇರೆ ಅನ್ಯ ಕಾರ್ಯಗಳನ್ನ ಮಾಡಿಸ್ತಕ್ಕಂಥ ಸಂದರ್ಭ ಎದುರಾಗತ್ತೆ. ಆ ಮನುಷ್ಯ ಸ್ವಯಂ ಕಾರ್ಯವನ್ನ ಮಾಡೋದಿಲ್ಲ. ಹೀಗಿದ್ದಾಗ ಯಾವ ಒಂದು ಕಾರ್ಯಗಳು ಸಕಾರಾತ್ಮಕವಾಗಿ ಬಂದಿದೆಯೋ ಅಂತಹ ಸಂದರ್ಭದಲ್ಲಿ ಆ ಮನುಷ್ಯ ವಿಪರೀತ ಕಾರ್ಯಗಳನ್ನ ಮಾಡ್ತಕ್ಕಂಥದ್ದಿದ್ರೆ ಅದು ಸಹಜವಲ್ಲ ಎಂಬತಕ್ಕಂಥದ್ದು ನಾವು ಅರಿಬೇಕು. ಇಲ್ಲಿ ಈ ವಿಷಯದ ವಿಚಾರಕ್ಕೆ ಬರುವ ಯಾವ ವಿಚಾರ, ಚೈತನ್ಯ ಶಕ್ತಿಯನ್ನ ಹೆಚ್ಚಿಸಿಕೊಳ್ತಕ್ಕಂಥದ್ದು ಹೇಗೆ ಅಂದ್ರೆ ಇದಕ್ಕೆ ಮೂಲವಾದ ಬೇಸಿಕ್ ಆಗ್ಲಿಲ್ಲ. ನಾನಂತ ಒಂದು ಕುಟುಂಬ ವರ್ಗದಲ್ಲಿ ಅಂತ ಒಂದು ಜ್ಞಾನ ತಿಳುವಳಿಕೆ ಹೇಳ್ಕೊಡ್ತಕ್ಕಂಥ ತಂದಿರಲಿಲ್ಲ. ಅವರ ಉದರ ಪೋಷಣೆಗೆ ಕಷ್ಟ ಆಯಿತು, ಅಂದ್ರೆ ಅವರ ಹೊಟ್ಟೆ ಸಾಕ್ಲಿಕ್ಕೆ ಕಷ್ಟ ಆಯ್ತು, ಜೀವನಕ್ಕೆ ಕಷ್ಟ ಆಯ್ತು. ಅಂತ ಸಂದರ್ಭದಲ್ಲಿ ಹೇಗೋ ಒಂದು ಪಾಲನೆ ಪೋಷಣೆ ಮಾಡಿದ್ರು. ಈಗ ನಮ್ಗಾಗ್ಲೂ ಇಲ್ಲ, ನಾವ್ ಹೇಗೆ ಚೈತನ್ಯ ಶಕ್ತಿಯನ್ನ ಹೆಚ್ಚಿಸ್ಕೊಳ್ಳೋದು? ಈ ತರದ ಪ್ರಶ್ನೆಗಳು ಬಂದಂತಹ ಪಕ್ಷದಲ್ಲಿ ಜಬ್ ಜಾಗೆ ತಪ್ ಸವೇರ ಅಂದ್ರೆ ಯಾವೊಬ್ಬ ಮನುಷ್ಯ ನಾನು ಮಾಡ್ತಿರ್ತಕ್ಕಂಥ ಆಚರಣೆ, ಆಡ್ತಿರ್ತಕ್ಕಂಥ ಮಾತು ಸರಿಯಲ್ಲ, ಅದು ನನಗೂ ಕೂಡ ಒಳಿತು ನೀಡೋಲ್ಲ, ಸಮಾಜಕ್ಕೂ ಒಳಿತು ನೀಡೋಲ್ಲ ಅಂತ ಯಾವಾಗ ಒಂದು ಮನಸ್ಸಿಗೆ ಅನಿಸುತ್ತೆ, ಆ ಮನುಷ್ಯನ ಆ ಒಂದು ಭಾಗ್ಯೋದಯ ಆದ ಸಂದರ್ಭ. ಆ ಸಂದರ್ಭದಲ್ಲಿ ವಯಸ್ಸಿಗೆ ಬಂದ ನಂತರ ತನ್ನನ್ನ ತಾನು ಅವಶ್ಯವಾಗಿ ಪರಿವರ್ತನೆಯನ್ನು ಮಾಡಿಕೊಳ್ಳಬಹುದು. ಅದಕ್ಕೆ ಯಾವುದೇ ರೀತಿಯಾದಂಥ ಅಡ್ಡಿ ಇಲ್ಲ, ಧಾರ್ಮಿಕ ಅಡ್ಡಿಗಳು ಮೊದಲೇ ಇಲ್ಲ. ಗೊತ್ತಿಲ್ಲದೆ ನಡ್ಕೊಳ್ತಕ್ಕಂತಹ, ಗೊತ್ತಿಲ್ಲದೆ ಮಾಡ್ತಕ್ಕಂತಹ ತಪ್ಪು ತಪ್ಪಲ್ಲ, ಅದು ಕ್ಷಮಾರ್ಹ. ಯಾವಾಗ ಒಬ್ಬ ಮನುಷ್ಯನಿಗೆ ನಾನು ಮಾಡ್ತಕ್ಕಂಥ ಕಾರ್ಯ ತಪ್ಪು ಅಂತ ಗೊತ್ತಾಗತ್ತೆ ಅಂತ ಸಂದರ್ಭದಲ್ಲಿ ಅದು ಯಾವುದೇ ವಯಸ್ಸಾಗಿರ್ಬೋದು, 20 ವರ್ಷ, 30 ವರ್ಷ, 40 ವರ್ಷ, 50 ವರ್ಷ, ಅಲ್ಲಿವರೆಗೂ ಕೂಡ ತಿಳುವಳಿಕೆ ಮೇಲಿನ ಗ್ರಾಚಾರ ವರ್ಷಾತ್ ರೈಲು ನಡೆದಂತೆ ನಡೆದಂತೆ ಆ ಮನುಷ್ಯನ ಕೈ ಕಾಲು ಬುದ್ಧಿ ನಡೆ ನುಡಿ ಜೀವನ ನಡೀತಾನೆ ಇತ್ತು. ಆದ್ರೆ ಯಾವುದೋ ಒಂದು ಸಂದರ್ಭದಲ್ಲಿ ನಿಲ್ಲಿಸಿ ನೋಡಿ ಇಂಥದ್ದು ಇದು ತಪ್ಪು, ಇದು ಸರಿ ಅಂತ ಯಾವುದೋ ಮಾರ್ಗದಲ್ಲಿ ಜ್ಞಾನ ಗೊತ್ತಾದಂಥ ಪಕ್ಷದಲ್ಲಿ ತನ್ನನ್ನು ತಾನು ಸ್ಟಾಪ್ ಮಾಡಿಕೊಂಡು ಸರಿಯಾದ ದಾರಿಗೆ ತಂದುಕೊಳ್ತಕ್ಕಂಥದ್ದು ಕೂಡ ಅದು ಉತ್ತಮವಾದಂಥ ಕಾರ್ಯ, ಧರ್ಮದಲ್ಲಿ ಅದು ಸಕಾರಾತ್ಮಕ ಕಾರ್ಯ. ಹಾಗಾಗಿ ಆ ಸಂದರ್ಭದಲ್ಲೂ ಕೂಡ ಚೈತನ್ಯ ಶಕ್ತಿ ಎಂಬತಕ್ಕಂಥದ್ದು ಹೆಚ್ಚಾಗುತ್ತೆ. ಇಲ್ಲಿ ಇವರು ಕೇಳಿರ್ತಕ್ಕಂಥ ವಾಕ್ಯ ಏನು? ಚೈತನ್ಯ ಶಕ್ತಿಯನ್ನು ಹೆಚ್ಚಿಸಿಕೊಳ್ತಕ್ಕಂಥದ್ದು ಹೇಗೆ ಅಂತ. ಸದಾಕಾಲ ದೀರ್ಘವಾಗಿ ನೀವೇ ಸ್ವತಃ ಭೂಮಿ ಮೇಲೆ ಬದುಕಬೇಕಂದ್ರೆ ನಿಮಗೆ ಈ ದೇಹವೇ ಆಧಾರ. ಹಾಗಾಗಿ ಈ ದೇಹದ ರಕ್ಷಣೆಗೆ, ಪೋಷಣೆಗೆ, ಸಕಾರಾತ್ಮಕ ಸ್ಥಿತಿಗೆ ಯಾವ ಒಂದು ಕಾರ್ಯಗಳನ್ನು ಮಾಡಬೇಕು ಆ ಕಾರ್ಯವನ್ನು ಅವಶ್ಯವಾಗಿ ಮಾಡಿ. ಏನು 100 ವರ್ಷ ನೀವು ಬದುಕಬೇಕು ಎಂಬತಕ್ಕಂಥ ಇಚ್ಛೆ ನಿಮಗೆ ಇದ್ದಂತಹ ಪಕ್ಷದಲ್ಲಿ ಅದಕ್ಕೆ ಆಧಾರವಾಗಿರ್ತಕ್ಕಂಥದ್ದೇ ದೇಹ. ಅದಕ್ಕೋಸ್ಕರ ಲೋಕದಲ್ಲಿ ಯಾರ ಬಗ್ಗೆ ಕೂಡ ಚಿಂತೆ ಮಾಡಬೇಡಿ, ಎಲ್ಲರೂ ಅವರಲ್ಲವರು ಸಮರ್ಥರು, ಯಾರು ಕೂಡ ಬುದ್ಧಿವಂತರಿಲ್ಲ.
ನೀವು ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಹೋಗಿ, ಅವ್ರ ಬಗ್ಗೆ ಅವರು ಯೋಗಕ್ಷೇಮವನ್ನ ಅವಶ್ಯವಾಗಿ ಗಮನಿಸ್ತಾರೆ. ಹಾಗಾಗಿ ಮೊದಲು ಅವ್ರ ಬಗ್ಗೆ ಅವರು ಗಮನಿಸ್ಲಿ, ನಿಮ್ಮ ಬಗ್ಗೆ ನೀವು ಗಮನಿಸಿ. ಆಗ ದೇಹದ ರಕ್ಷಣೆಯ ಬಗ್ಗೆ, ಅದಕ್ಕೆ ಬೇಕಾದಂತ ಆರೋಗ್ಯಕರ ಸ್ಥಿತಿಗತಿಗೆ ಬಗ್ಗೆ, ಹೇಗೆ ಹಾಗಾದ್ರೆ ನಡ್ಕೊಳ್ಳೋದು, ಆ ದೇಹದ ಪೋಷಣೆಗೆ ಬೇಕಾದಂತಹ ಆ ಇಮ್ಯುನಿಟಿ ಪವರ್ ಹೆಚ್ಚಿಸ್ತಕ್ಕಂಥ ಆಹಾರಗಳಿಲ್ಲ, ಬೇಡ. ಎಷ್ಟು ನಿಮಗೆ ಲಭ್ಯ ಆಗಿದ್ದು ಅಷ್ಟೇ ಆಹಾರ ತಗೊಳ್ಳಿ, ಮಿಕ್ಕಿದ್ದು ಪ್ರಕೃತಿಯ ಶಕ್ತಿಯನ್ನು ಪಡೆಯಿರಿ. ಹೇಗೆ? ಬೆಳಗಿನ ಜಾವ ಹೇಳ್ತಕ್ಕಂಥದ್ದು, ಆ ವಾಯುತತ್ವದಲ್ಲಿ ಅಮೃತ ಸ್ಥಿತಿ ಇರುತ್ತೆ, ಅದಕ್ಕೆ ಹಣ ಕೊಡ್ಬೇಕಾಗಿಲ್ಲ, ನೀವು ಶ್ರಮ ಪಡಬೇಕು. ಆ ಒಂದು ವಾಯು ಸೇವನೆಯನ್ನು ಮಾಡಿ. ಪ್ರಕೃತಿಯಲ್ಲಿ ನಾವು ಸೇವನೆ ಮಾಡ್ತಕ್ಕಂಥ ಎಷ್ಟೇ ಇಮ್ಯುನಿಟಿ ಪವರ್ ಸಿಗ್ತಕ್ಕಂತಹ ಆಹಾರ ಸೇವನೆ ಮಾಡಿದ್ರು 100ರಲ್ಲಿ 10% ಮಾತ್ರ ಶಕ್ತಿ ಆಹಾರದಿಂದ ದೊರೆತಕ್ಕಂಥದ್ದು. ನೀವು ಬೇಕಾದ್ರೆ ಯಾವ್ದಾದ್ರು ಇನ್ವೆಸ್ಟಿಗೇಷನ್ ಮಾಡಿರ್ತಕ್ಕಂಥದ್ದನ್ನ ನೋಡಿ, ಯಾರಾದ್ರೂ ಮನುಷ್ಯನ ಆಹಾರಕ್ಕೆ ಸಂಬಂಧಪಟ್ಟಂತೆ, ಪ್ರಕೃತಿಯ ಶಕ್ತಿಗೆ ಸಂಬಂಧಪಟ್ಟಂತೆ ಮಾಡಿದ್ದಾರೆ, ಇನ್ವೆಸ್ಟಿಗೇಟ್ ಎಲ್ಲ ಮಾಡಿದ್ದಾರೆ, ಅಂದ್ರೆ ಅದರ ಪರಿಶೋಧನೆಯನ್ನ ಮಾಡಿದ್ದಾರೆ. ಆಹಾರದಲ್ಲಿ ಸೇವನೆ ಮಾಡ್ತಕ್ಕಂತಹ 10% ಮಾತ್ರದಿಂದ ಮಾತ್ರ ದೇಹಕ್ಕೆ ಶಕ್ತಿ ಎಂಬತಕ್ಕಂಥದ್ದು ಲಭ್ಯವಾಗುತ್ತೆ. 10%. ಇನ್ನು 90% ಯಾವುದು? ಆಧ್ಯಾತ್ಮಿಕ ಶಕ್ತಿ, ಊರ್ಜೆ ಆ ದೇಹಕ್ಕೆ, ಪ್ರತಿ ದೇಹಗಳಿಗೂ ಕೂಡ ಲಭ್ಯ ಆಗ್ತಕ್ಕಂಥದ್ದು. ಹಾಗಿದ್ಮೇಲೆ ನಿಮಗೆ ಆಹಾರದ ಮುಖಾಂತರವೇ ನನಗೆ ಶಾರೀರಿಕ ಶಕ್ತಿ ಲಭ್ಯವಾಗುತ್ತೆ, ಉದರ ಪೋಷಣೆ ಆಗತ್ತೆ, ಮತ್ತೆ ಅದರಿಂದ ಶಕ್ತಿ ಲಭ್ಯ ಆಗುತ್ತೆ ಅಂದ್ರೆ ಅದು ತಪ್ಪು. ಏನ್ ಆಹಾರ ಇರುತ್ತೆ ಅದನ್ನ ಸೇವನೆ ಏನ್ ಮಾಡಿ, ಒಳ್ಳೆ ಮಾತುಗಳನ್ನ, ಒಳ್ಳೆ ವಿಚಾರಗಳನ್ನ ಸ್ವೀಕರಿಸುವ ಮೂಲಕ, ಮಾತನ್ನ ಆಡುವ ಮೂಲಕ ಕೂಡ ಶಕ್ತಿ ಹೆಚ್ಚುತ್ತೆ. ಯಾವಾಗ ಜೀವಾತ್ಮಕ್ಕೆ ಯಾವುದು ಆ ಬಾಧೆಯನ್ನು, ಅಧರ್ಮ ಬಾಧೆ ಕೊಡ್ತಕ್ಕಂಥ ಅಧರ್ಮ ಸೇರ್ಕೊಳ್ಳಲ್ಲ, ಆಗ ಜೀವಾತ್ಮ ಆರೋಗ್ಯಪೂರ್ಣವಾಗಿರುತ್ತೆ. ನಿಮಗ್ ತೊಂದರೆ ಕೊಡೋರಿಲ್ಲ ಅಂದ್ರೆ ನೀವು ಹೆಚ್ಚು ಶ್ರಮ ಪಡೋದು ಬೇಕಾಗಿಲ್ಲ. ನಿಮಗ್ ತೊಂದರೆ ಕೊಡೋರಿಲ್ಲ ಅಂದ್ರೆ ನೀವು ನಿಮ್ಮನ್ನ ನೀವು ಕಾಪಾಡ್ಕೊಳ್ಳಿದ್ದಕ್ಕೆ, ನಿಮ್ಮ ಬುದ್ಧಿಯನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೆ, ನಿಮ್ಮ ಆಸ್ತಿಯನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೆ, ಅಥವಾ ನಿಮ್ಮ ಸ್ಥಾನಮಾನವನ್ನ, ನಿಮ್ಮ ಪ್ರಶಸ್ತಿ, ಹಿರಿಮೆ, ಗರಿಮೆಗಳನ್ನ, ಕಲೆ, ಚಟುವಟಿಕೆ ಇತ್ಯಾದಿಗಳನ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೆ ನೀವು ಶ್ರಮ ಪಡ್ತಕ್ಕಂಥದ್ದು ಜಾಸ್ತಿ ಇಲ್ಲ, ಯಾವಾಗ ನಿಮಗೆ ತೊಂದರೆ ಇಲ್ಲದಿದ್ದಾಗ. ಹಾಗೆಯೇ ಯಾರು ಒಳ್ಳೆ ಆಚರಣೆಯನ್ನ ಮಾಡ್ತಾರೆ ಅಂತ ಸಂದರ್ಭದಲ್ಲಿ ತನ್ನ ಎನರ್ಜಿಯನ್ನ ತನ್ನ ರಕ್ಷಣೆಗೋಸ್ಕರ ಬಳಸ್ತಕ್ಕಂಥದ್ದು ಇರೋದಿಲ್ಲ. ಸಕಾರಾತ್ಮಕವಾಗಿದ್ದಂಥ ಪಕ್ಷದಲ್ಲಿ ಆ ಎನರ್ಜಿ ದಿನದಿಂದ ದಿನಕ್ಕೆ, ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಆಹಾರ ಸೇವನೆ ಏನ್ ಮಾಡ್ತೀರಾ ಅದು 10% ಮಾತ್ರ. ನಮಗೆ ಅಂತ ಹಣ್ಣಿಲ್ಲ, ಜ್ಯೂಸ್ ಇಲ್ಲ, ಆಹಾರ ಇಲ್ಲ, ಈ ರೀತಿಯಾದಂಥ ಸ್ಥಿತಿಗತಿಗೆ ಹೋಗ್ಲೇಬೇಡಿ. ಯಾವ ಆಹಾರ ಇರುತ್ತೆ ಅದೇ ಆಹಾರವನ್ನ ನೀವು ಶುದ್ಧವಾಗಿ ಸೇವನೆಯನ್ನ ಮಾಡಿ, ನಂತರದಲ್ಲಿ ಈ ದೇಹಕ್ಕೆ ಬೇಕಾದಂತಹ ಸರಿಯಾದ ಸಮಯಕ್ಕೆ ನಿದ್ದೆ, ಸರಿಯಾದ ಸಮಯಕ್ಕೆ ಊಟ, ಸಕಾರಾತ್ಮಕವಾದಂತಹ ವಾತಾವರಣದಲ್ಲಿ, ಪರಿಸರದಲ್ಲಿ ಇರ್ತಕ್ಕಂಥ ಕಾರ್ಯವನ್ನು ಮಾಡಿದಂಥ ಪಕ್ಷದಲ್ಲಿ ಯಥಾ ಪ್ರಕಾರವಾಗಿ ದೇಹದ ಪೋಷಣೆ ಆಯಿತು. ನಂತರದಲ್ಲಿ ಜೀವಾತ್ಮಕ್ಕೆ ಸಂಬಂಧಪಟ್ಟಂತೆ ನಂತರದಲ್ಲಿ ಜೀವಾತ್ಮಕ್ಕೆ ಸಂಬಂಧಪಟ್ಟಂತೆ ಶಕ್ತಿ ಬೇಕಿದ್ದಂಥ ಪಕ್ಷದಲ್ಲಿ ಜೀವಕ್ಕೆ ಆಧಾರವೇ ಈ ದೇಹ. ಈ ದೇಹ ಆರೋಗ್ಯಪೂರ್ಣವಾಗಿದ್ದಂಥ ಪಕ್ಷದಲ್ಲಿ ಅದು ಜ್ಞಾನವನ್ನ ಕಲಿಯೋದಕ್ಕೆ, ಕಾರ್ಯವನ್ನ ಮಾಡೋದಕ್ಕೆ, ಶಕ್ತಿಯನ್ನ ಹೆಚ್ಚಿಸಿಕೊಳ್ಳೋದಕ್ಕೆ ಪ್ರಬಲವಾದಂತಹ ಪೈಪೋಟಿಯನ್ನ ನೀಡುತ್ತೆ. ಯಾರ ಜೊತೆಗೆ ಯಾವ ಒಂದು ಅರ್ಜನೆಯನ್ನ ಮಾಡ್ಬೇಕು ಅದಕ್ಕೆ ಸಂಬಂಧಪಟ್ಟಂತೆ ನೀವು ನೋಡ್ಬೋದು. ಬೇಕಾದ್ರೆ ನಿಮ್ಮ ಶರೀರ ಆ ವಿಶ್ರಾಮದ ಸ್ಥಿತಿಯಲ್ಲಿ ಇದ್ದಂತಹ ಪಕ್ಷದಲ್ಲೂ ಕೂಡ ನಿಮಗೆ ಕನಸುಗಳು ಬರ್ತಾ ಇರ್ತವೆ, ಮಾತನ್ನು ಆಡ್ತಾ ಇರ್ತಾರೆ, ಕೈಯು ಆಕ್ಷನ್ ಮಾಡ್ತಾ ಇರ್ತಾರೆ, ಏನೇನು ಅಂದರೆ ನೀವು ಪೂರ್ಣವಾಗಿ ಸುಮ್ಮನಿಲ್ಲ ಅಂತ ಅರ್ಥ. ಅಂದ್ರೆ ಕ್ರಿಯಾಶೀಲವಾಗಿದೆ ಏನೋ ಒಂದು ನಿಮ್ಮ ದೇಹದಲ್ಲಿ, ಅದ್ಯಾವುದು? ಜೀವಾತ್ಮ, ಆತ್ಮ. ಆ ಕ್ರಿಯಾಶೀಲವಾಗಿರ್ತಕ್ಕಂಥ ಸ್ಥಿತಿ ಏನಿದೆ ಅಂದ್ರೆ ಕಾರ್ಯ ಕೂಡ ಮಾಡ್ತಾನೆ ಇರ್ತೈತೆ ಅಂತ. ನಿಮ್ಮ ದೇಹ ಮಾತ್ರ ವಿಶ್ರಾಂತಿಯಲ್ಲಿರುತ್ತೆ. ಹಾಗಾಗಿ ಜೀವಾತ್ಮಕ್ಕೆ ಚೈತನ್ಯ ಶಕ್ತಿ ಬೇಕು ಅಂದಂತಹ ಪಕ್ಷದಲ್ಲಿ ದೇಹ ಏನು ಒಂದು ಸುಂದರ ವಾತಾವರಣವನ್ನ ನೀವು ಸಕಾರಾತ್ಮಕ ಒಂದು ಶಕ್ತಿಶಾಲಿ ವಾತಾವರಣವನ್ನ ಏನು ದೇಹಕ್ಕೆ ಸಂಬಂಧಪಟ್ಟಂತೆ ನಿರ್ಮಾಣ ಮಾಡಿದ್ದೀರಾ, ಅದರ 99% ಸಹಕಾರ ಜೀವಾತ್ಮಕ್ಕೆ ಸಿಗುತ್ತೆ. ಅದು ಮಿಕ್ಕಿದ್ದೆಲ್ಲ ಅದರದೇ ಕಾರ್ಯವನ್ನು ಮಾಡುತ್ತೆ. ಹೇಗೆ ಯಾವ ಕಾರ್ಯವನ್ನು ಮಾಡ್ಬೇಕು, ಏನ್ ಮಾಡ್ಬೇಕು, ಎಂತ ಮಾಡ್ಬೇಕು, ಪ್ರತಿ ಕ್ಷಣ ಆಲೋಚನೆಯನ್ನು ಮಾಡಿ ನೀವು ಒಂದು ದಿನದ ಕಾರ್ಯವನ್ನು ಮಾಡ್ತೀನಿ ಅಂತಂದ್ರೆ 100 ದಿನದ ಯೋಜನೆಗಳನ್ನ ಹಾಕೊಂಡಿರುತ್ತೆ. ಆ 100 ದಿನದ ನೀವು ಯೋಜನೆಗಳನ್ನ ಹಾಕೊಂಡಿದ್ರೆ ಅದು 1000 ದಿನದ ಯೋಜನೆಗಳನ್ನ ಹಾಕೊಂಡಿದ್ರೆ ಎಷ್ಟು ಕ್ಷಿಪ್ರವಾಗಿದೆ, ಎಷ್ಟೊಂದು ಸ್ಟ್ರಾಂಗ್ ಇದೆ ಜೀವಾತ್ಮ ಅಂತ ಅಂದ್ರೆ ಅದ್ರ ಜ್ಞಾನದ ಬಗ್ಗೆ ನಿಮ್ಗೆ ಅವಲೋಕನ ಕೂಡ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾವಾಗ ನಿಮ್ಗೆ ಅದ್ರ ಬಗ್ಗೆ ಗೊತ್ತಾಗುತ್ತೆ. ಅದಕ್ಕೆ ಅದು ಒಂದು 21 ದಿನಗಳದ್ದು, 71 ದಿನಗಳನ್ನು, 72 ದಿನಗಳನ್ನು, 108 ದಿನಗಳನ್ನು ಯಾವ್ದಾದ್ರು ಒಂದು ಸಂಕಲ್ಪವನ್ನು ಮಾಡಿ ಸಿದ್ಧಿಯನ್ನು ಪಡ್ಕೊಳ್ಳೋದು ಅಂದ್ರೆ ಅದಷ್ಟು ಸುಲಭ ಅಲ್ಲ. ಜೀವಾತ್ಮಕ್ಕೆ ಬಲ ಇರುವ ಕಾರಣದಿಂದ ಆ ರೀತಿಯಾಗಿ ಅದು ಪ್ರಯತ್ನಶೀಲವಾಗುತ್ತೆ. ಯಾಕೆಂತಂದ್ರೆ ನೀವು ತೆಗೆದುಕೊಳ್ತಕ್ಕಂಥ ಒಂದು ಸಂಕಲ್ಪ 21, 48 ದಿನದಲ್ಲಿ ಅಷ್ಟೊಂದು ಪೂರ್ಣ ಶಕ್ತಿ ಲಭ್ಯ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಅಸಾಧ್ಯ. ಆದ್ರೆ ಜೀವಾತ್ಮ 75% ರೆಡಿ ಇರುತ್ತೆ, ಅದು ಗೊತ್ತಿರುತ್ತೆ. ಇನ್ನು 25% ತಾತ್ಕಾಲಿಕ ಕಾರ್ಯಗಳನ್ನ ಕೂಡ ನೀವು ಮಾಡ್ತಕ್ಕಂಥದ್ದು ಅಷ್ಟೇ. ಅದರಿಂದಾಗಿ ಸಿದ್ಧಿ, ಶಕ್ತಿ ಇತ್ಯಾದಿಗಳೇನು ಲಭ್ಯ ಆಗ್ತಾವೆ ಅದು ಮೊದಲೇ ತಯಾರಿರುತ್ತೆ 75%. ಹಾಗಾಗಿ ಚೈತನ್ಯ ಶಕ್ತಿಯ ಬಗ್ಗೆ ಕೂಡ ಹೆಚ್ಚು ಬಲ ಬೇಕು ಅಂತಂತಹ ಪಕ್ಷದಲ್ಲಿ ದೈವಿಕ ಆಚರಣೆಗಳನ್ನೇ ಮಾಡ್ಬೇಕು. ಯಾಕೆಂದ್ರೆ ಜೀವಾತ್ಮ ಸಂಪೂರ್ಣ ಆಧ್ಯಾತ್ಮ, ಅದು ಶುದ್ಧ ಚೈತನ್ಯ. ಹಾಗಾಗಿ ಅದಕ್ಕೆ ನೀವು ಆಹಾರ ಕೊಡ್ಬೇಕು, ಅದಕ್ಕೆ ಶಕ್ತಿಯನ್ನ ಕೊಡ್ಬೇಕು, ಅದನ್ನ ಸದಾ ಜಾಗೃತವಾಗಿಡ್ಬೇಕು, ಸಮೃದ್ಧವಾಗಿಡ್ಬೇಕು. ಅದರ ಕಾರಣದಿಂದ ಇದೊಂದು ಜೀವನದಲ್ಲೇ ಆಗ್ಲಿ ಸರಿ, ಮನುಷ್ಯ ವರ್ಗದ ಜೀವನದಲ್ಲಾಗ್ಲಿ ನಾವು ಸಕಾರಾತ್ಮಕ ಸ್ಟ್ರಾಂಗ್ ಆಗಿರ್ಬೇಕು ಅಂದ್ರೆ ಅದಕ್ಕೆ ಮಾಧ್ಯಮ ಅಂದ್ರೆ ಒಂದೇ, ಯಾವುದು? ಆಧ್ಯಾತ್ಮಿಕ ಕಾರ್ಯಗಳು, ಭಕ್ತಿ, ಒಳ್ಳೆ ಆಚರಣೆ, ಒಳ್ಳೆ ನಡೆ ನುಡಿ ಅಥವಾ ಉತ್ತಮವಾದಂತಹ ಕಾರ್ಯಗಳು. ಈ ಒಂದು ಆಚರಣೆಯನ್ನ ಮಾಡೋದ್ರಿಂದ ಮಂತ್ರ ಜಪ, ತಪ, ಹೋಮ, ಹವನ ಇದೆಲ್ಲ ನಮ್ಗೆ ಮಾಡ್ಲಿಕ್ಕೆ ಆಗೋದಿಲ್ಲ. ಸರಿ, ಕೂತ್ಕೊಂಡು ಭಗವಂತನ ಸ್ಮರಣೆ ಮಾಡ್ತಾ ಹಾಗೆ ನೀವು ಮಂತ್ರನೂ ಬೇಡ, ಜಪಾನೂ ಬೇಡ, ಏನು ಬೇಡ, ಧ್ಯಾನಾಭ್ಯಾಸವನ್ನು ಮಾಡ್ಬೋದು. ಅದರ ಸುರಕ್ಷೆಯನ್ನು ಅವಶ್ಯವಾಗಿ ವಿಚಾರ ಮಾಡಿ. ಯಾಕೆಂದ್ರೆ ಯಾವೊಂದು ದೇಹ ಧ್ಯಾನದ ವಿಭಾಗಕ್ಕೆ ಕೇವಲ ಮುದ್ರೆಯನ್ನು ಇಟ್ಕೊಂಡು ಹೋಗುತ್ತೆ, ಅದಕ್ಕೆ ಯಾವ ಒಂದು ಚಕ್ರಗಳಿರ್ತಾವ ಅದರದ್ದು ಮಂತ್ರ ಗೊತ್ತಿಲ್ಲ, ಅದ್ರ ಶಕ್ತಿ ಗೊತ್ತಿಲ್ಲ, ಅದು ಹೇಗೆ ಎನರ್ಜಿ ಇನ್ಕ್ರೀಸ್ ಆಗುತ್ತೆ ಗೊತ್ತಿಲ್ಲ, ಹೇಗೆ ಡಿಕ್ರೀಸ್ ಆಗುತ್ತೆ ಗೊತ್ತಿಲ್ಲ, ಹೇಗೆ ತಟಸ್ಥವಾಗುತ್ತೆ, ಅಲ್ಲೇ ಸ್ಟೇಬಲ್ ಆಗುತ್ತೆ ಗೊತ್ತಿಲ್ಲ, ಏನ್ ಬದಲಾವಣೆ ಆಗುತ್ತೆ ಗೊತ್ತಿಲ್ಲ, ಯಾವುದೂ ಗೊತ್ತಿಲ್ಲ. ಆದ್ರೆ ಧ್ಯಾನ ಮಾಡ್ತಾರೆ, ಆದ್ರೆ ನೋವಿಗೊಳಗಾಗ್ತಾರೆ. ನೀವು ತಿಳ್ಕೊಳ್ಳಿ, ನೀವು ಧ್ಯಾನ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದಂತ ಪಕ್ಷದಲ್ಲಿ ದೇಹ ಏನಾಗತ್ತೆ, ಆಗ ತಾನೇ ಹುಟ್ಟಿದಂತ ಮಗುವಿನಂತೆ, ಅಂದ್ರೆ ಶಿಶುವಿನಂತೆ ಅಷ್ಟು ಮುಗ್ಧ, ಅಷ್ಟು ಮೃದು. ಆ ಏನು ಆಹಾರವನ್ನು ಕೊಟ್ಟರು ಕೂಡ ಮಕ್ಕಳು ಆ ಟೈಮಲ್ಲಿ ಬೆಳವಣಿಗೆಯ ರೂಪದಲ್ಲಿ ಸ್ವೀಕರಿಸ್ತಾವೆ. ಜ್ಞಾನ ಕೊಟ್ಟರು ಮಾತನ್ನು ಕಲಿತಾವ್, ನಡೆ ಕಲಿತಾವ್, ನುಡಿ ಕಲಿತಾವೆ, ಆಹಾರ ಸೇವನೆ ಕಲಿತಾವೆ, ಅವೇ ಸ್ವತಃ ಮಾತನಾಡ್ತಕ್ಕಂಥದ್ದು ಇದೆಲ್ಲ ಕಲಿತಾವಂದ್ರೆ ಅವು ಏನ್ ಕೊಟ್ರು ಜೋರಾಗಿ ಗ್ರಹಿಸ್ತಕ್ಕಂಥ ಸ್ಥಿತಿ ಇರ್ತಾವ, ಮೆತ್ತಗಿರ್ತಾವ. ಅಂದ್ರೆ ನೀವು ಹತ್ತಿಯನ್ನು ತಗೊಂಡು ಹೋಗಿ ನೀರಿಗೆ ಹಾಕಿದ್ರೆ ಏನಾಗುತ್ತೆ, ಅದು ಎಷ್ಟು ನೀರನ್ನ ಹೀರ್ಕೊಳ್ಳೋ ಶಕ್ತಿ ಇರುತ್ತೆ ಅಷ್ಟು ಗಳಗಳನ್ನ ನೀರು ಹೀರ್ಕೊಳ್ಳುತ್ತೆ. ಕಲ್ಲನ್ನ ತಗೋಗಿ ಹಾಕಿದ್ರೆ ಏನಾಗುತ್ತೆ, ಕಲ್ಲು ನೀರು ಹೀರ್ಕೊಳ್ಳಲ್ಲ. ಹಾಗೆ ದೇಹ ಯಾವುದು ಭೌತಿಕ ಜೀವನದ ಆಚರಣೆಯನ್ನ ಮಾಡ್ತಾ ಇರುತ್ತೆ, ಅಂತ ಸಂದರ್ಭದಲ್ಲಿ ಆಧ್ಯಾತ್ಮಿಕ ಶಕ್ತಿಯನ್ನ ಹೀರ್ಕೊಳ್ತಕ್ಕಂಥ ಸ್ಥಿತಿನಲ್ಲಿ ಇರೋದಿಲ್ಲ. ಆಧ್ಯಾತ್ಮಿಕ ಈ ಒಂದು ಶಕ್ತಿಯನ್ನ ಹೀರ್ಕೊಳ್ತಕ್ಕಂಥ ಸ್ಥಿತಿನಲ್ಲಿ ಇರೋದಿಲ್ಲ. ಯಾವಾಗ ಧ್ಯಾನ ಮುದ್ರೆಗೆ ಹೋಗ್ತಾರೆ, ನಿಮಗೆ ಗೊತ್ತಿರ್ಲಿ ಗೊತ್ತಿರದೇ ಇರ್ಲಿ, ಕರೆಂಟ್ ಕರೆಂಟೇ, ನೀವು ಗೊತ್ತಿದ್ರು ಮುಟ್ಟಿ ಅದು ಶಾಕ್ ಹೊಡೆಯುತ್ತೆ, ನೀವು ಗೊತ್ತಿಲ್ಲದೆ ಇದ್ರೂ ಕೂಡ ಮುಟ್ಟಿ ಅದು ಶಾಕ್ ಹೊಡೆಯುತ್ತೆ. ಹಾಗೇನೆ ನೀವು ಧ್ಯಾನಾಭ್ಯಾಸಕ್ಕೆ ಹೋದಂತಹ ಪಕ್ಷದಲ್ಲೂ ಕೂಡ ಅಷ್ಟೇ, ದೇಹ ಎಂಬತಕ್ಕಂಥದ್ದು ಅದ್ರೊಳಗಡೆ ಇರ್ತಕ್ಕಂಥ ಎಲ್ಲಾ ಸೆಲ್ಗಳು ಕೂಡ ಜಾಗೃತಿ ಆಗ್ತಾ ಹೋಗ್ತಾವೆ, ಶುದ್ಧ ಆಗ್ತಾ ಹೋಗ್ತಾವೆ ಮತ್ತು ಕ್ರಿಯಾಶೀಲವಾಗ್ತಾ ಹೋಗ್ತಾವೆ. ದೇಹ ಮೃದುವಾಗ್ಬಿಡುತ್ತೆ. ಆ ಸಂದರ್ಭದಲ್ಲಿ ಸಕಾರಾತ್ಮಕತೆ ಮಾತ್ರ ನಿರ್ಮಾಣ ಆಗೋದಲ್ಲ, ಬೇರೆ ಬೇರೆದು ಕೂಡ ಧೂಳು ಬಂದು ಕೂಡ, ಈಗ ನೀವು ಒಂದು ಬೆಣ್ಣೆ ತಗೊಂಡು ಬಯಲಲ್ಲಿ ಇಟ್ಟಂತ ಪಕ್ಷದಲ್ಲಿ ಅದು ಮೃದುವಾಗಿರುತ್ತೆ. ಆಗ ಅದು ಬಿಸಿಲು ಬಂದ್ರು ಕೂಡ ಜಿನುಗ್ತಕ್ಕಂಥ ಕಾರ್ಯವನ್ನು ಮಾಡುತ್ತೆ, ಧೂಳು ಬಂದ್ರು ಕೂಡ ಹಾಗೇನೆ ತುಂಬಿಕೊಳ್ತಕ್ಕಂಥ ಕಾರ್ಯವೂ ಕೂಡ ಮಾಡುತ್ತೆ. ಹಾಗೆ ದೇಹ ಸ್ಥಿತಿ ಆಗುತ್ತೆ. ಹಾಗಾಗಿ ನೀವು ಧ್ಯಾನಾಭ್ಯಾಸವನ್ನು ಮಾಡೋದ್ರಿಂದನೂ ಕೂಡ ಶಕ್ತಿ ಹೆಚ್ಚಾಗುತ್ತೆ. ಅದರ ಜೊತೆಗೆ ಯಾಕೆ ಈ ವಿಚಾರ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಿಮ್ಮನ್ನ ನೀವು ಅವಶ್ಯವಾಗಿ ಪ್ರೊಟೆಕ್ಟ್ ಮಾಡ್ಕೋಬೇಕು, ಅದರ ಸುತ್ತ ಸುರಕ್ಷಾ ಚಕ್ರ ನಿರ್ಮಾಣ ಮಾಡ್ಕೋಬೇಕು. ಬರಲ್ವೋ ಭಗವಂತನನ್ನು ಪ್ರಾರ್ಥನೆ ಮಾಡ್ಬೇಕು, ನಮ್ಮನ್ನು ರಕ್ಷಿಸು, ನನ್ಗೇನು ಗೊತ್ತಿಲ್ಲದೆ ಮಾಡ್ತಾ ಇದ್ವಿ. ಅದಕ್ಕೆ ಎಷ್ಟೋ ಜನ ಯಾವ್ಯಾವ್ದೋ ವಿಭಾಗದಲ್ಲಿ ರೇಖಿ ಹೀಲಿಂಗ್ ಅಂತ ಹೋಗಿದ್ದಾರೆ, ಮಾಸ್ಟರ್ ಪ್ಲಾನಿಂಗ್ ಅಂತ ಹೋಗಿದ್ದಾರೆ, ಆ ಒಂದು ವಿದ್ಯೆ ಅಂತ ಹೋಗಿದ್ದಾರೆ, ಧ್ಯಾನಾಭ್ಯಾಸ ಅಂತ ಹೋಗಿದ್ದಾರೆ, ಜಪ ಅಂತ ಹೋಗಿದ್ದಾರೆ. ಹಿಂದೆ ಹೇಳಿಲ್ಲ ಮುಂದೆ ಹೇಳಿಲ್ಲ ಏನಿಲ್ಲ, ಸರಳವಾಗಿ ಹಿಂಗೆ ಕೂತ್ಕೊಳ್ಳಿ, ಸುಮ್ಮನೆ ಇರುವ ಕೂತ್ಕೊಳ್ಳಿ, ನಿಮ್ಗೆ ಏನ್ ಬರ್ದಿದ್ರು ಧ್ಯಾನ ಮಾಡಿ, ಉಸಿರು ಮೇಲೆ ಕಾನ್ಸಂಟ್ರೇಟ್ ಮಾಡಿ, ರೇಚಕ ಪೂರಕ ಅಭ್ಯಾಸವನ್ನು ಕುಂಭಕ ಮಾಡಿ, ಭ್ರಾಮರಿ ಮಾಡಿ, ಅದನ್ ಮಾಡಿ ಇದನ್ ಮಾಡಿ ಅಂತ ಹೇಳಿ ಎಲ್ಲವನ್ನು ಮಾಡಿ ಅವರನ್ನು ಗೋವಿಂದ ಎದುರಿಸಿದ್. ಏನು ಆ ದೇಹ ಎಂಬತಕ್ಕಂಥದ್ದು ದೇಹ ದೇಹವಾಗಿರದೆ ನಿಮ್ಮಲ್ಲಿ ಆಧ್ಯಾತ್ಮಿಕತೆ ಎಂಬತಕ್ಕಂಥದ್ದು ಪರಿವರ್ತನೆ ಆಗುತ್ತೆ. ಬೇಡದ ಎಲ್ಲಾ ವಿಷಯಗಳು ಕೂಡ ದೂರ ಹೋಗ್ತಾ ಹೋಗ್ತಾವೆ. ಅದರಿಂದಾಗಿ ಯಾವ್ದು ಸಕಾರಾತ್ಮಕ ಆ ಟೈಮಿಗೆ ಶಕ್ತಿ ಲಭ್ಯ ಆಗೋದಿಲ್ಲ, ದೇಹದಲ್ಲಿ ಬಾಧೆ ಆಗುತ್ತೆ. ಯಾವಾಗ ಸಕಾರಾತ್ಮಕ ಶಕ್ತಿಯನ್ನ ಸೆಳಿತಕ್ಕಂಥ ಸ್ಥಿತಿ ಆಗುತ್ತೆ, ಆಗ ಜೀವಾತ್ಮ ಕೂಡ ಆ ವಿಚಾರಕ್ಕೆ ಕಾನ್ಸಂಟ್ರೇಟ್ ಮಾಡ್ತಿದ್ರೆ ನಿಮ್ಮ ಮನೆಯವ್ರು ಹೇಳ್ತಾರೆ, ಏನೋ ಏನ್ ಮಾಡ್ತಾ ಇದೀಯೋ, ಸ್ವಂತ ಕೂತ್ಕೊಂಡು ಜಪನೇ ಮಾಡ್ತೀಯಾ, ಧ್ಯಾನನೇ ಮಾಡ್ತೀಯಾ, ಇಲ್ಲ ಬೇರೆ ಕಾರ್ಯನೇ ಮಾಡ್ತೀಯಾ? ಆಗ ಜೀವಾತ್ಮಕ್ಕೆ ಏನಾಗುತ್ತೆ, ಪಾಪ ಆ ಮನುಷ್ಯ ದೈವಿಕ ಸ್ಥಿತಿಯಲ್ಲಿದ್ದು ಸಕಾರಾತ್ಮಕ ಎನರ್ಜಿ ಎಲ್ಲವನ್ನೂ ಕೂಡ ತೆಗೆದುಕೊಳ್ತಕ್ಕಂಥ ಅದ್ರ ಕಡೆ ಗಮನವನ್ನ ಕೊಟ್ಟಿದ್ದೆ. ಈ ಕಡೆ ಮನೆಯವ್ರು ಏನ್ ಮಾಡ್ತಾರೆ, ಈ ಕಡೆಗೆ ಹೋಗುತ್ತೆ, ಆ ಕಡೆ ಆ ತರದ ಸ್ಥಿತಿಯಲ್ಲಿದ್ದಾಗ ಏನಾಗುತ್ತೆ, ಅದಕ್ಕೆ ಬಾಧೆ ಆಗುತ್ತೆ, ನೋವಾಗುತ್ತೆ. ಎರಡು ಕಡೆ ದಿಕ್ಕಿನಲ್ಲಿ ಸಾಕ್ತಕ್ಕಂಥದ್ದು ಇರೋದಿಲ್ಲ. ಏನಾದ್ರೂ ಜವಾಬ್ದಾರಿಗಳನ್ನು ಹೊತ್ತಿರ್ತಕ್ಕಂಥ ಮನುಷ್ಯ ಆಗಿದ್ರೆ ಒಂದು 20-25 ವರ್ಷ ಒಂದ್ ಜಾಬ್ ಇರುತ್ತೋ, ವಿದ್ಯಾಭ್ಯಾಸ ಇರುತ್ತೋ, ವ್ಯವಹಾರ ಇರುತ್ತೋ, ಮನೆ ಕಡೆ ಇರುತ್ತೋ, ಮದ್ವೆ ಆಗಿರ್ತಾನೋ, ಅವಳು ಮದ್ವೆ ಆಗಿರಲು, ಏನೋ ಒಂದು ಈ ಜವಾಬ್ದಾರಿ ಅದು ಕೂಡ ಇರುತ್ತೆ. ಈ ಟೈಮಲ್ಲಿ ಏನಾಗುತ್ತೆ, ಸೆಳಿತಾ ಹೋಗುತ್ತೆ ಶರೀರದ ಸ್ಥಿತಿಗತಿ. ಆ ಸಂದರ್ಭದಲ್ಲಿ ಬ್ಯಾಲೆನ್ಸ್ ಮಾಡ್ತಕ್ಕಂಥದ್ದಾಗ್ಬೇಕು. ಗುರುಗಳ ಮುಖೇನ, ದೈವಶಕ್ತಿ ಮುಖೇನ, ಆ ಅನುಗ್ರಹದ ಮುಖೇನ ಅದನ್ನ ಪ್ರೊಟೆಕ್ಟ್ ಮಾಡ್ಕೊಳ್ತಕ್ಕಂಥದ್ದಾಗಿರ್ಬೇಕು. ಈ ರೀತಿ ಇಲ್ಲದ ಪಕ್ಷದಲ್ಲಿ ಆ ದೇಹಕ್ಕೆ ಏನೇನ್ ಬೇಕು, ನಾನು ಮೊದಲು ಬೆಣ್ಣೆ ಉದಾಹರಣೆ ಕೊಟ್ಟಂತೆ ಅದಕ್ಕೆ ಏನೇನ್ ಬೇಕು ಅದು ಬಂದು ಸೇರ್ಕೊಳ್ತಕ್ಕಂಥದ್ದು ಸ್ಥಿತಿ ಆಗುತ್ತೆ. ಆಗ ಮನುಷ್ಯ ಮನುಷ್ಯನಾಗಿ ಉಳಿಯೋದಿಲ್ಲ. ಎಷ್ಟೋ ಜನ ಸುಮ್ ಸುಮ್ನೆ ಸುಮ್ ಸುಮ್ನೆ ಹೇಳ್ಬಿಟ್ಟು ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ಮಾಡಿ ಅಂತ ಹೇಳ್ಬಿಟ್ಟು ಆ ಥರ ಕೂತ್ಕೊಂಡು ಕೂತ್ಕೊಂಡು ಗೊತ್ತಾಗೋದಿಲ್ಲ ದೇಹದೊಳಗಡೆ ಏನ್ ಸೇರ್ಕೊಂಡಿದ್ಯೋ, ಯಾವ್ದು ಬಂದು ಸೇರ್ಕೊಂಟು. ಈ ಕಾಯ್ತಾ ಇರ್ತವೆ ದೇಹಗಳಿಗೋಸ್ಕರ. ಇಡೀ ಪ್ರಪಂಚದ ಏನಕ್ಕೆ ಡಿಮ್ಯಾಂಡ್ ಇದೆ ಅಂದ್ರೆ ಮನುಷ್ಯನ ದೇಹಕ್ಕಿರುವಷ್ಟು ಡಿಮ್ಯಾಂಡು ಇನ್ನೆಲ್ಲೂ ಇಲ್ಲ. ಆತ್ಮಗಳಿಗೂ ಕೂಡ ಬೇಕು, ಮನುಷ್ಯರಿಗೂ ಕೂಡ ಬೇಕು. ಮನುಷ್ಯ ಇಲ್ಲದೆ ಇದ್ರೆ ರಾಜಕೀಯ ನಡೆಯೋದಿಲ್ಲ, ಮನುಷ್ಯ ಇಲ್ಲದೆ ಇದ್ರೆ ಸಂಘಗಳು ನಡೆಯೋದಿಲ್ಲ, ಮನುಷ್ಯ ಇಲ್ಲದೆ ಇದ್ರೆ ಗುಂಪುಗಳು ನಡೆಯೋದಿಲ್ಲ, ಸಂಬಂಧಗಳು ನಡೆಯೋದಿಲ್ಲ, ಅಥವಾ ಮನುಷ್ಯನ ದೇಹದ ಪಾರ್ಟ್ಗಳಿಲ್ಲದೆ ಇದ್ರೆ ಇನ್ನೊಬ್ರಿಗೆ ಚಿಕಿತ್ಸೆ ಕೂಡ ಮಾಡೋಕ್ಕಾಗೋದಿಲ್ಲ. ಈ ದೇಹಗಳು ಇಲ್ದಿದ್ದಂತಹ ಪಕ್ಷದಲ್ಲಿ ಆತ್ಮಗಳು ಕೂಡ ಬದುಕೋಕ್ಕಾಗೋದಿಲ್ಲ, ಅವುಗಳು ದೇಹವನ್ನ ಹಾಗಾಗಿ ದೇಹಗಳಿಗೆ ಬಲು ಡಿಮ್ಯಾಂಡ್. ಯಾರು ಯಾವ್ಯಾವ ಕಾಯ್ತಾ ಇರ್ತಾರೆ, ಏನೇನ್ ಮಾಡ್ಕೊಂಡಿರ್ತಾರೆ, ಎಲ್ಲೆಲ್ಲಿ ಸಿಕ್ಕಾಕೊಂಡಿರ್ತಾರೆ, ಹೇಗ್ ಕಾಯ್ತಾರೆ ಗೊತ್ತಿಲ್ಲ. ಅಂತವ್ರಿಗೆ ಪ್ರೇರಣೆಯನ್ನ ಕೊಟ್ಟು ಯಾವ್ದು ಪಾರ್ಕಲ್ಲಿ ಕೂತ್ಕೋತಾರೆ, ಪರಿಸರದಲ್ಲಿ ಕೂತ್ಕೋತಾರೆ, ಜಾಗದಲ್ಲಿ ಕೂತ್ಕೋತಾರೆ, ಬೆಟ್ಟದಲ್ಲಿ ಕೂತ್ಕೋತಾರೆ, ಎಲ್ಲಿ ಹೋಗಿ ಕೂತ್ಕೊಂಡು ಇಲ್ಲಿ ಕೂತ್ಕೋತಾರೆ. ನನಗೆ ಸ್ಟ್ರೆಸ್ ಅಂತೆ, ನನಗೆ ಸಮಸ್ಯೆ ಅಂತೆ, ನನಗೆ ಏನೇನು ಹೆಸರು ಹೇಳ್ತಾರೋ ಗೊತ್ತಿಲ್ಲ. ಆ ಸಂದರ್ಭಕ್ಕೆ ಹೋಗಿ ಕೂತ್ಕೊಂಡು ಪಾಪ ಅವ್ರು ಒಬ್ಬೊಬ್ಬರೇ ಹೋಗಿ ಕೂತ್ಕೋತಾರೆ. ಆಗ ಏನಾಗ್ಬೇಕು ಅವರು ಹಿಂದೆ ಗೊತ್ತಿಲ್ಲ, ಮುಂದೆ ಗೊತ್ತಿಲ್ಲ. ನೀವು ಇಟ್ಕೊಳ್ತು ಅಂತಂದ್ರೆ ನೀವು ನೋಡಿ, ದೇಹದಲ್ಲಿ ಪಂಚತತ್ವಗಳೆಲ್ಲವೂ ಕೂಡ ಸಮ್ಮಿಶ್ರಿತವಾಗಿ ಸದಾ ಕಾಲ ಕಾರ್ಯವನ್ನು ಮಾಡ್ತಾವೆ. ಅದಕ್ಕೆ ಸಂಬಂಧಪಟ್ಟಂತೆ ನೀವು ಫೋರ್ಸ್ ಅನ್ನು ತುಂಬೋದಾದ್ರೆ ಧ್ಯಾನ ಮುದ್ರೆಯನ್ನು ಇಟ್ಕೊಂಡಾಗ ವಾಯುತತ್ವ ಮತ್ತು ಅಗ್ನಿತತ್ವ ಇವೆರಡು ಕಾರ್ಯವನ್ನು ಮಾಡ್ಲಿಕ್ಕೆ ಪ್ರಾರಂಭ ಆದಾಗ ನಿಮ್ಮಲ್ಲಿ ಯಾವ ತತ್ವ ಇದೆ ಅದು ಕಾರ್ಯವನ್ನ ಹೆಚ್ಚುಗೊಳಿಸ್ತಾ ಇದ್ದಾಗ ಶರೀರದಲ್ಲಿ ಬದಲಾವಣೆ ಅವಶ್ಯವಾಗಿ ಆಗುತ್ತೆ. ಆ ಸಂದರ್ಭದಲ್ಲಿ ನಿಮ್ಗೆ ಯಾವ ಮುದ್ರೆ ಮನಸ್ಸಿಗೆ ಬರುತ್ತೋ ಆ ಮುದ್ರೆ, ಧ್ಯಾನ ಮುದ್ರೆಯನ್ನ ಹಾಕೋಬಹುದು. ಆಗ ತತ್ವಗಳಲ್ಲಿ ಏರುಪೇರಾಗುತ್ತೆ, ತತ್ವಗಳಲ್ಲಿ ಪರಿವರ್ತನೆ ಆಗುತ್ತೆ. ಅಂತ ಸಂದರ್ಭದಲ್ಲಿ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ ಬರೋದಿಲ್ಲ, ಕಂಟ್ರೋಲ್ ಮಾಡ್ಕೊಳ್ಳಿಕ್ ಬರೋದಿಲ್ಲ, ಬ್ಯಾಲೆನ್ಸ್ ಮಾಡ್ಕೊಳ್ಳಿಕ್ ಬರೋದಿಲ್ಲ. ಆಗ ಯಾರು ಏನ್ ಮಾಡ್ಬೇಕಾಗತ್ತೆ? ಚೈತನ್ಯ ಶಕ್ತಿ ಹೆಚ್ಚಿಸ್ಕೋಬೇಕು ಸರಿ, ಆ ಕಾರ್ಯವನ್ನ ಮಾಡ್ಬೇಕು ಸರಿ, ಪ್ರೊಟೆಕ್ಷನ್ ಕೂಡ ಅಷ್ಟೇ ಮುಖ್ಯ. ಯಾರು ಧ್ಯಾನವನ್ನ ಮಾಡ್ತಾ ಇರ್ತೀರ ಸುರಕ್ಷತೆ ಇಲ್ಲದೆ ನೀವು ಆತ್ಮಗಳ ಸಮಸ್ಯೆಗಳಿಗೆ ತುತ್ತಾಗ್ತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ಏಕೆಂದ್ರೆ ಎಲ್ಲ ದೇಹದಲ್ಲಿರ್ತಕ್ಕಂಥ ರೋಮಗಳಲ್ಲಿ ಎಷ್ಟೆಷ್ಟೋ ಸಮಯದಿಂದ ಕೂತಿರ್ತಕ್ಕಂತಹ ಕೆಟ್ಟ ಕೆಟ್ಟ ಸೆಲ್ಗಳೆಲ್ಲವೂ ಕೂಡ ಹೊರಗಡೆ ನಷ್ಟವಾಗಿ ಹೋಗ್ತಕ್ಕಂಥದ್ದು ಇರುತ್ತೆ. ಯಾಕೆಂದ್ರೆ ತತ್ವಗಳು ಒಳಗಡೆಯಿಂದಾನೇ ಶೋಧ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾವೆ. ಈಗ ಫ್ಯಾನ್ ತಿರುಗುತ್ತಲ್ಲ, ಆ ರೀತಿಯಾಗಿ ಎಲ್ಲ ಸೆಲ್ಗಳು ಕೂಡ ಜಾಗೃತ ಸ್ಥಿತಿಗೆ ಹೋಗ್ತಾವೆ, ಕಾರ್ಯ ಮಾಡ್ತಾವೆ. ಆಗ ಆ ಮನುಷ್ಯನ ರೋಮದಲ್ಲಿ ಕೂತಿರ್ತಕ್ಕಂತಹ ಈ ಸುತ್ತೋಗಿರ್ತಕ್ಕಂಥ ಸೆಲ್ಗಳೆಲ್ಲ ಏನಿರ್ತಾವೆ ಅವೆಲ್ಲ ಕೂಡ ನಷ್ಟ ಆಗಿ ನಷ್ಟ ಆಗೋ, ಅದರಿಂದಾಗಿ ಯಾರೊಬ್ರು ಸಾಧು ಪುರುಷರು ಇರ್ತಾರೆ, ಸಿದ್ಧ ಪುರುಷರು ಇರ್ತಾರೆ, ಅವ್ರವ್ರು ನೋಡಿ ಅವ್ರು ಯಾವ್ದು ಕ್ರೀಮ್ ಹಾಕೋದು ಇಲ್ಲ, ಯಾವ್ದು ಬೆಳ್ಳಗಾಗೋದಕ್ಕೆ ಏನು ಪಾರ್ಲರ್ಗೆ ಹೋಗೋದಿಲ್ಲ, ಏನಾಗೋದಿಲ್ಲ ಅಂತ ಅವ್ರು ಅಷ್ಟು ಚೆನ್ನಾಗಿ ಆರೋಗ್ಯಪೂರ್ಣವಾಗಿರ್ತಾರೆ. ಅವ್ರ ಸ್ಕಿನ್ ಕಾಂತಿಯಿಂದ ಕೂಡುತ್ತೆ. ಯಾಕೆಂದ್ರೆ ಅವ್ರಿಗೆ ಯಾವ ನಕಾರಾತ್ಮಕತೆ ಅಂಶಗಳು ಎಂಬತಕ್ಕಂಥದ್ದು ಇರುತ್ತೆ, ಅದನ್ನೆಲ್ಲವನ್ನು ಕೂಡ ಧ್ಯಾನದ ಮೂಲಕ ತೆಗಿತಾ ಇರ್ತಾರೆ. ಅದರಿಂದಾಗಿ ಚೈತನ್ಯ ಶಕ್ತಿ, ಪ್ರಕೃತಿ ಶಕ್ತಿ ಎಂಬತಕ್ಕಂಥದ್ದು ಅವರು ಬಯಸದೆ ಅವರಿಗೆ ಹೆಚ್ಚಾಗ್ತಾ ಹೋಗುತ್ತೆ. ಆಗೇನಾಗುತ್ತೆ, ಮನುಷ್ಯ ಸಕಾರಾತ್ಮಕ ಸ್ವರೂಪದಲ್ಲಿ ಕೂಡ ಇರ್ತಾನೆ. ಇದನ್ನ ಯಾಕೆ ಹೇಳ್ದೆ ಅಂದ್ರೆ, ಎಷ್ಟೋ ಜನ ನೋವಿಗೊಳಗಾಗಿದ್ದಾರೆ, ಬಾಧೆಗೊಳಗಾಗಿದ್ದಾರೆ, ಹಿಂದೆ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಪ್ರೊಟೆಕ್ಷನ್ ಮಾಡ್ಕೊಂಡಿಲ್ಲ, ಎಷ್ಟು ಹಾನಿಗೆ ತುತ್ತಾಗಿ ಯಾಕೆ ಹಿಂಗಾಗ್ತಾ ಇದೆ, ಕೊನೆಗೆ ಮಾರ್ಗದರ್ಶನ ಸಿಕ್ಕಿಲ್ಲ. ಒಂದು ಸಾರಿ ದಾಳಿಯಾದ ನಂತರ ಮನುಷ್ಯನನ್ನ ಮತ್ತೆ ಹೊರಗಡೆ ಜಗತ್ತಿನ ಜೊತೆ ಸಂಪರ್ಕವನ್ನ ಪಡಿಲಿಕ್ಕೆ ಬಿಡೋದೇ ಇಲ್ಲ. ಅವು ಯಾವ್ದಾದ್ರು ರೂಪದಲ್ಲಿ ತಡೆಗಟ್ತಾವೆ, ಹಾನಿ ಮಾಡ್ತಾವೆ, ತೊಂದರೆ ಕೊಡ್ತಾವೆ. ಇಂಥದ್ದೆಲ್ಲ ಕೂಡ ಘಟನಾವಳಿಗಳು ಕೂಡ ನಡೀತಾ. ಆಗ ಮನುಷ್ಯ ಏನಾಗ್ತಾನೆ, ಹಾನಿಗೊಳಗಾಗ್ತಾನೆ. ಈ ಕಡೆ ಜ್ಞಾನ ಗೊತ್ತಿಲ್ಲ, ಆ ಕಡೆ ಆ ಮಾರ್ಗ ತೋರ್ಸೋರಿಲ್ಲ, ಈ ಕಡೆ ಮನೆಯಲ್ಲೂ ಕೂಡ ಬಿಡೋದಿಲ್ಲ. ಕಾರ್ಯಗಳನ್ನ ಮಾಡೋದ್ರೆ ಒಂದು ರೀತಿಯಾಗಿ ಮನುಷ್ಯ ಹೆಣ್ಮಕ್ಳು ಗಂಡ್ಮಕ್ಳು ಜಿಗುಪ್ಸಿಗೆ ಸಿಲುಕೋತಾರೆ. ಎಷ್ಟೋ ಜನ ನಾನು ನೋಡಿದ್ದೀನಿ, ಸೊಂಟ ಕೂಡ ಅವರಿಗೆ ಕೂರ್ಲಿಕ್ಕೆ ಆಗೋದಿಲ್ಲ. ಎಷ್ಟೋ ಜನಕ್ಕೆ ಹಿಂಗ್ ಕುತ್ತಿಗೆ ಕೂಡ ಹಿಂಗೆ ಸರಿಯಾಗಿ ಕೂರ್ಲಿಕ್ಕೆ ಆಗೋದಿಲ್ಲ, ಎಲ್ಲ ಪೇನ್ ಎಲ್ಲ ಬರ್ತಾವೆ, ಊದ್ಕೋತಾರೆ. ಒಂದ್ ಕಡೆ ಪಾರ್ಶ್ವಗಳೆಲ್ಲವೂ ಕೂಡ ಒಂದೊಂದ್ ಕಡೆ ಇದಾಗೋಗ್ಬಿಟ್ಟು ಸ್ಟ್ರಕ್ ಆಗೋಗ್ಬಿಟ್ಟಿದ್ದಾವೆ. ಈ ತರ ಆಗ್ಬಿಟ್ರೆ ಏನ್ ಮಾಡೋದು? ಈ ತರದೆಲ್ಲ ಸ್ಥಿತಿಗತಿಗಳಿರ್ತಾವ. ಅದರಿಂದಾಗಿ ಚೈತನ್ಯವನ್ನ ನೀವು ಪಡಿಬೇಕಂದ್ರೆ ದೇಹಕ್ಕೆ, ಆತ್ಮಕ್ಕೆ ಆ ಚೈತನ್ಯವನ್ನ ನೀವು ಪಡಿಬೇಕಂದ್ರೆ ನಾನು ವಿಡಿಯೋದಲ್ಲಿ ಪ್ರಥಮ ಹಂತದಲ್ಲಿ ಹೇಳಿದಂತಹ ಆಚರಣೆಗಳನ್ನ ಅವಶ್ಯವಾಗಿ ಮಾಡ್ಬೇಕು. ಸುರಕ್ಷತೆಯೊಂದಿಗೆ ಆಚರಣೆಯನ್ನ ಮಾಡ್ಬೇಕು. ಈ ಲೋಕದಲ್ಲಿ ಏನಕ್ಕೆ ಡಿಮ್ಯಾಂಡ್ ಇದೆ ಅಂದ್ರೆ ಮನುಷ್ಯನ ದೇಹಕ್ಕೆ. ಹಾಗಾಗಿ ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ತಕ್ಕಂಥ ಯಾವ ವಿಧಾನ ಕೂಡ ಬಿಡಬಾರ್ದು. ಚೈತನ್ಯ ಶಕ್ತಿ ನೀವು ಧಾರ್ಮಿಕವಾಗಿದ್ರೆ ಹೆಚ್ಚಾಗುತ್ತೆ. ಅದಕ್ಕೆ ಜೀವಾತ್ಮಕ್ಕೆ ಬಲ ಬೇಕು ಅಂತ ಅಂದ್ರೆ ಅದಕ್ಕೆ ಮೂಲ ಸೋರ್ಸ್ ಇರೋದೇ ಒಂದು ಬೆನಿಫಿಟ್ ಆಗ್ತಕ್ಕಂಥದ್ದು, ಎನರ್ಜಿ, ಊರ್ಜೆ ಲಭ್ಯ ಆಗ್ತಕ್ಕಂಥದ್ದೇ ದೈವಿಕ ಕಾರ್ಯಗಳಿಂದ. ಪೂಜೆನಾದ್ರೂ ಮಾಡಿ, ಜಪತಪಗಳನ್ನಾದ್ರೂ ಮಾಡಿ. ಹಾಗೆ ನಾನೇ ಈಗ ಹೇಳ್ದಂತಹ ನೀವು ಈಗ ಧ್ಯಾನ ಮುದ್ರೆನಲ್ಲಾದ್ರೂ ಕೂತ್ಕೊಳ್ಳಿ. ಭಗವಂತ ನಿಮ್ಮ ಇಷ್ಟದೇವನ ನನ್ನ ಎಲ್ಲಾ ರೀತಿಲೂ ಕಾಪಾಡಪ್ಪ, ನಾನೇನ್ ಸಕಾರಾತ್ಮಕ ಎನರ್ಜಿಯನ್ನ ನನ್ನ ಧ್ಯಾನದ ಮೂಲಕ ಪಡ್ಕೋತಾ ಇದ್ದೀನಿ, ಅದನ್ನ ಹೇಗಾದ್ರೂ ಸರಿ ನಾನು ರಕ್ಷಿಸು, ನಂಗೆ ಒಳಿತ್ ಮಾಡಿ. ಇಷ್ಟನಾದ್ರೂ ಕೇಳ್ಕೊಂಡು ಪ್ರತಿದಿನ ಧ್ಯಾನ ಮಾಡೋದಕ್ಕೆ ಮುಂಚೆ ಕೇಳ್ಕೊಂಡು ಕೇಳ್ಕೊಂಡು ಭಗವಂತನ ಕೇಳ್ಕೊಂಡು ಭಗವಂತನ ಆಶೀರ್ವಾದದಲ್ಲಿ ಪ್ರೊಟೆಕ್ಟ್ ಮಾಡ್ಕೊಂಡು ನಿಮ್ಮನ್ನ ನೀವು ಆ ಒಂದು ಜೀವಾತ್ಮಕ್ಕೆ ಶಕ್ತಿಯನ್ನು ತುಂಬಿಕೊಳ್ತಕ್ಕಂಥ ಕಾರ್ಯವನ್ನಾದ್ರೂ ಕೂಡ ಮಾಡ್ಬೇಕು. ಆ ಸಂದರ್ಭದಲ್ಲಿ ಇಷ್ಟದೈವದ ಸ್ಮರಣೆಯನ್ನ ಅವಶ್ಯವಾಗಿ ಸುಮ್ಮನಾದ್ರೂ ಕೂತ್ಕೊಂಡು ಇಷ್ಟದೈವದ ಸ್ಮರಣೆಯನ್ನ ಮಾಡಿ. ಯಾವ್ಯಾವ್ದೋ ಕಾಲದಲ್ಲಿ ಯಾವ್ಯಾವ್ದೋ ಜಾಗದಲ್ಲಿ ಎಲ್ಲೆಲ್ಲೋ ಹೋಗಿ ಮಾಡ್ಬೇಡಿ. ನಿಮ್ಮ ಮನೆಯಲ್ಲಿ ಯಾವ್ದು ಶುದ್ಧ ಜಾಗ ಇರುತ್ತೆ ಅದೇ ನಿಮ್ಗೆ ಶಿವಾಲಯ, ಅದೇ ನಿಮ್ಮ ದೇಹವೇ ದೇವಾಲಯ. ಹಾಗಾಗಿ ನಿಮ್ಮನ್ನ ನೀವು ಅಲ್ಲೇ ಪ್ರೊಟೆಕ್ಟ್ ಮಾಡ್ಕೊಳ್ಳಿ, ಅಲ್ಲೇನೆ ಚೆನ್ನಾಗಿ ಧ್ಯಾನಾಭ್ಯಾಸವನ್ನು ಮಾಡಿ. ಅದರಿಂದಾಗಿ ಜೀವಾತ್ಮಕ್ಕೆ ಹೆಚ್ಚಾಗುತ್ತೆ. ದೇಹಕ್ಕೆ ಬೇಕಾದಂಥ ಎನರ್ಜಿ, ಜೀವಾತ್ಮಕ್ಕೆ ಬೇಕಾದಂಥ ಎನರ್ಜಿ ನಿಮ್ಗೆ ಲಭ್ಯ ಆದಂಥ ಪಕ್ಷದಲ್ಲಿ ನಿಮ್ಮ ಜೀವಾತ್ಮ ಮಾಸ್ಟರ್ ಬ್ಲಾಸ್ಟರ್ ಆಗ್ಬಿಡುತ್ತೆ. ಹೇಗೆ ನಿಮ್ಮ ಜೀವನಕ್ಕೆ ಏನು ಕಾರ್ಯಗಳು ಬೇಕು, ನಿಮ್ಮ ಇಚ್ಛಿತ ಕಾರ್ಯಗಳೆಲ್ಲವೂ ಕೂಡ ಸಫಲ ಆಗ್ಬೇಕಂದ್ರೆ ದೇಹ ಶುದ್ಧ, ಹಾಗೆಯೇ ಜೀವಾತ್ಮ ಶುದ್ಧ ಮತ್ತು ಶಕ್ತಿಶಾಲಿ, ಇದೆರಡು ಆದಂಥ ಪಕ್ಷದಲ್ಲಿ ಜೀವನದ ನಿಮ್ಮ ಇಷ್ಟಾರ್ಥಗಳು ಯಾವಿರ್ತವೆ ಅದೆಲ್ಲವನ್ನೂ ಕೂಡ ಅದನ್ನ ನೆರವೇರಿಸ್ತಕ್ಕಂಥ ಶಕ್ತಿಯನ್ನ ಹೊಂದಿದೆ. ಆ ರೀತಿಯಾಗಿ ಶ್ರಮ ಪಡುತ್ತೆ. ನೀವು ಸುಮ್ಮನಿದ್ರು ಜೀವಾತ್ಮ ಏನು ಸುಮ್ಮನಿರೋದಿಲ್ಲ. ಅದು ಕಾನ್ಶಿಯಸ್, ಸಬ್ ಕಾನ್ಶಿಯಸ್ ಎರಡು ಸ್ಟೇಜಲ್ಲೂ ಕೂಡ ಇರುತ್ತೆ. ಹಾಗಾಗಿ ನೀವು ಇದಕ್ಕೆ ಸಂಬಂಧಪಟ್ಟಂತೆ ಕಾನ್ಶಿಯಸ್, ಸಬ್ ಕಾನ್ಶಿಯಸ್ ಬಗ್ಗೆ ವಿಡಿಯೋ ನಾನು ಮಾಡಿದ್ದೇನೆ. ತುರಿಯ ಅವಸ್ಥೆ ಏನ್ ಬರುತ್ತೆ, ಸವಿಕಲ್ಪ ಸ್ಥಿತಿ, ನಿರ್ವಿಕಲ್ಪ ಸ್ಥಿತಿ, ಆ ಸಮಾಧಿಯ ಸ್ಥಿತಿಗಳು ಏನೇನು ಬರುತ್ತೆ ಅದೆಲ್ಲ ಹಳೆ ವಿಡಿಯೋಸ್ಗಳಲ್ಲಿ ಇದೆ. ಅದನ್ನು ಅವಶ್ಯವಾಗಿ ಕೂಡ ವೀಕ್ಷಿಸಿ. ಯಾವುದೇ ಕಾರ್ಯವನ್ನು ಮಾಡೋದಕ್ಕೆ ಮುಂಚೆ ನೀವೇನು ಪಡೆದಿದ್ರೂ ಚಿಂತೆ ಇಲ್ಲ, ಅದರ ಇರೋ ಶಕ್ತಿ ಅಂತೂ ನಷ್ಟ ಮಾಡ್ಕೋಬೇಡಿ. ನೀವು ಸಕಾರಾತ್ಮಕವಾಗಿದ್ದೆ ಹಿಂದೆಲ್ಲ ನಾಳೆ ಶಕ್ತಿಯನ್ನ ಅವಶ್ಯವಾಗಿ ಪಡಿಬೋದು, ಸಕಾರಾತ್ಮಕವಾಗಿ ಕೂಡ ಇರ್ಬೋದು. ಆ ಮುಂದಕ್ಕೆ ಏನಾದ್ರೂ ಒಂದು ಸಾಧಿಸ್ಲಿಕ್ಕಾಗತ್ತೆ. ಗೊತ್ತಿಲ್ಲದೆ ನಷ್ಟ ಮಾಡ್ಕೊಂಡಂತಹ ಪಕ್ಷದಲ್ಲಿ ಅದನ್ನ ಪೂರ್ತಿ ಮಾಡ್ಕೊಳ್ಳಿಕ್ಕೆ ಇಲ್ಲ ಅದನ್ನ ಪರಿಹಾರ ಮಾಡ್ಕೊಳ್ಳಿಕ್ಕೆ ವರ್ಷಾಂತರಗಳು, ಹತ್ತಾರು ವರ್ಷಗಳು ಕೂಡ ಹಿಡಿಬೋದು. ಕರೆಕ್ಟಾಗಿ ಕಾರ್ಯವನ್ನ ಮಾಡ್ಕೊಳ್ದಿದ್ದಂಥ ಪಕ್ಷದಲ್ಲಿ ಕರೆಕ್ಟಾಗಿ ಕಾರ್ಯವನ್ನ ಮಾಡಿದ್ರು ಕೂಡ ವರ್ಷಾಂತರ ಸಮಯಗಳು ಕೂಡ ಹಿಡಿಯುತ್ತೆ. ಹಾಗಾಗಿ ದೇಹಕ್ಕೆ, ಜೀವಾತ್ಮಕ್ಕೆ, ಜೀವನಕ್ಕೆ ಚೈತನ್ಯ ಶಕ್ತಿಯನ್ನು ತುಂಬಿಕೊಳ್ತಕ್ಕಂಥ ವಿಧಾನ ಇದೆ. ಇನ್ನೂ ಹಲವಾರು ವಿಡಿಯೋಸ್ಗಳಿದೆ, ಯಾವ್ಯಾವ ಮಾರ್ಗದಲ್ಲಿ ಯಾವ್ಯಾವ ರೀತಿಯಾದಂಥ ಶಕ್ತಿಯನ್ನು ಹೆಚ್ಚಿಸ್ಕೋಬಹುದು ಇದೆಲ್ಲ ಕೂಡ ನಾನು ಹೇಳಿದ್ದೀನಿ. ಸೂಕ್ಷ್ಮ ಶರೀರಕ್ಕೆ ಶಕ್ತಿ ಹೆಚ್ಚಿಸ್ಕೊಳ್ಳೋದು ಹೇಗೆ, ಈ ಭೌತಿಕ ಶರೀರಕ್ಕೆ ಹೆಚ್ಚಿಸ್ಕೊಳ್ಳೋದು ಹೇಗೆ, ಆಧ್ಯಾತ್ಮಿಕ ಶಕ್ತಿ ಹೆಚ್ಚಿಸ್ಕೊಳ್ಳೋದು ಹೇಗೆ, ಇದಕ್ಕೆ ಸಂಬಂಧಪಟ್ಟಂತ ಸಾಕಷ್ಟು ವಿಡಿಯೋಸ್ಗಳು ಈಗಾಗಲೇ ಆಲ್ರೆಡಿ ಲಭ್ಯ ಇದೆ. ಅದನ್ನು ಕೂಡ ವೀಕ್ಷಿಸಿ. ಏಕೆಂದ್ರೆ ಈ ಜೀವ ಎಂಬತಕ್ಕಂಥದ್ದು ಬ್ರಹ್ಮಾಂಡೀಯ ಶಕ್ತಿ ಜ್ಞಾನವನ್ನ ಉಳ್ಳಂತಹದ್ದು. ಇದ್ರ ಬಗ್ಗೆ ಎಷ್ಟು ಅರಿತರೂ ಕೂಡ ಸಾಕಾಗೋದಿಲ್ಲ. ಸೊ ಅದರ ಬಗ್ಗೆ ತಿಳಿದಂತೆ ತಿಳಿದಂತೆ ಇನ್ನೂ ಕೂಡ ಹೆಚ್ಚೆಚ್ಚು ವಿಷಯಗಳು ಕೂಡ ಲಭ್ಯ ಆಗ್ತಾ ಹೋಗ್ತಾ ಅಂತ ಹೇಳ್ತಾ ಈಗ ಸಾಕಷ್ಟು ಸಮಯ ಆಗಿದೆ. ನಾಳಿನ ವಿಭಾಗದಲ್ಲಿ ಧ್ಯಾನಾಭ್ಯಾಸವನ್ನು ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ, ಯಾರಿಗಾರ ಆತ್ಮಗಳ ಸಮಸ್ಯೆ ಇದ್ದಂತಹ ಪಕ್ಷದಲ್ಲಿ, ಆಸ್ಪತ್ರೆ ಕಾಯಿಲೆ ಅಲ್ಲ, ಆಸ್ಪತ್ರೆಯಲ್ಲಿ ಗುಣ ಆಗ್ತಾ ಇಲ್ಲ, ಹಾಗಿದ್ದಂತಹ ಪಕ್ಷದಲ್ಲಿ ಧೂಪದ ಪೌಡರ್ ಲಭ್ಯ ಇದೆ. ಇದನ್ನ ನೀವು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನ ನೀವು ಮಾಡೋದ್ರಿಂದ ಒಂದು ವಾರ 15 ದಿನದಲ್ಲಿ ಪರಿವರ್ತನೆ ಆಗ್ತಕ್ಕಂಥದ್ದನ್ನ ನೀವು ಕಾಣ್ಬೋದು. ಎಷ್ಟೆಷ್ಟು ಸಾಕಷ್ಟು ಸಕಾರಾತ್ಮಕ ಬದಲಾವಣೆಗಳಾಗ್ತಕ್ಕಂಥದ್ದನ್ನ ನೀವು ಕಾಣ್ಬೋದು. ಯಾರು ಬೆಡ್ ರಿಡನ್ ಆಗಿರ್ತಾರೆ ಅವ್ರು ಸರಿಯಾಗಿ ಕ್ರಮಬದ್ಧವಾಗಿ ಬಳಸಿದ್ರೆ ಆ ಹಂತ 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 ಹಂತವಾಗಿ ಎದ್ದು ಓಡಾಡ್ತಕ್ಕಂಥ ಸ್ಥಿತಿಗೆ ಬರ್ತಾರೆ. ಅಷ್ಟು ಸಕಾರಾತ್ಮಕವಾಗಿದೆ ಮತ್ತು ಶಕ್ತಿಶಾಲಿಯಾಗಿದೆ. ಇದು ಅವಶ್ಯವಾಗಿ ಬಳಸಿ. ಎಲ್ಲಿ ಆಸ್ಪತ್ರೆಯಲ್ಲಿ ಗುಣ ಆಗ್ತಾ ಇಲ್ಲ ಅಂತ ಸಂದರ್ಭದಲ್ಲಿ ಆತ್ಮದ ಹಾವಳಿ ಇರುತ್ತೆ, ಕಣ್ಣಿಗೆ ಕಾಣದಿರ್ತಕ್ಕಂಥ. ಇದನ್ನ ನೀವು ಬಳಸೋದ್ರಿಂದ ಅನುಕೂಲ ಆಗ್ತಾ ಬರುತ್ತೆ. ಹಾಗೆ ಆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ, ಅದು ಹಣಕಾಸಿಗೆ ಸಂಬಂಧಪಟ್ಟಂತೆ ಹಾಕೊಳ್ತಕ್ಕಂಥದ್ದು. ಇದು ಹಾಕಿ ಪ್ರಾರಂಭ ಮಾಡಿದ್ರೆ ನಿಂತಂತ ವ್ಯವಹಾರಗಳು ಕೂಡ ಚೆನ್ನಾಗಿ ನಡೀಲಿಕ್ಕೆ ಅನುಕೂಲ ಆಗುತ್ತೆ. ಆದ್ರೆ ಇದರಲ್ಲಿ ಒಂದು ಕಂಡೀಷನ್, ನಿಮ್ಗೆ ಅನುಕೂಲ ಆಗ್ತಕ್ಕಂಥ ಸಂದರ್ಭದಲ್ಲಿ ಇದನ್ನ ಬಳಸ್ತಾನೆ ಇರ್ಬೇಕು. ಇನ್ನು ಹೆಚ್ಚು ಹೆಚ್ಚು ಅಭಿವೃದ್ಧಿ ಆಗುತ್ತೆ. ಆದ್ರೆ ಇದನ್ನ ನಿಲ್ಸಿದಂತ ಪಕ್ಷದಲ್ಲಿ ವ್ಯವಹಾರಗಳು ಯಾವ್ಯಾವ ಇರ್ತವೆ, ಒಂದು ಸ್ಟೇಬಲ್ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ, ಇಲ್ಲ ಕಡಿಮೆ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಇದನ್ನು ಕೂಡ ನೀವು ಗಮನಿಸಬೇಕು. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳುಕಲ್ಲಿಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆ ಕಾನೂನಾತ್ಮಕ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ, ಹಾಗೆ ಜೊತೆಗೆ ನಿಮ್ಮ ಜೀವನಕ್ಕೆ ಸಂಬಂಧಪಟ್ಟಂತೆ ಯಾವ ವಿಷಯಕ್ಕೆ ಬೇಕಾಗುತ್ತೆ ಆ ವಿಷಯಗಳನ್ನು ಕೇಳಿ ಪರಿಶೀಲನೆ ಮಾಡಿಸ್ಕೊಂಡು ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬಹುದು. ಜಾತಕ ಪರಿಶೀಲನೆ, ಹಸ್ತ ಸಾಮುದ್ರಿಕ, ಅಂಗಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.